ವೀಕ್ಷಕರ ಗಮನಕ್ಕೆ, ಇದು ಪ್ರಾಯೋಜಿತ ಕಾರ್ಯಕ್ರಮ. ಇದರಲ್ಲಿ ಪ್ರಸಾರವಾಗುವ ಯಾವುದೇ ವಿಷಯಗಳಿಗೆ ರಾಣಾ ಬ್ರಾಡ್ಕಾಸ್ಟಿಂಗ್ ಸಂಸ್ಥೆ ಜವಾಬ್ದಾರಿಯಲ್ಲ. ಎಲ್ಲಾ ರೀತಿಯ ವಿಷಯ ಮತ್ತು ವಿಚಾರಗಳಿಗೆ ಕಾರ್ಯಕ್ರಮದ ಪ್ರಾಯೋಜಕರೇ ಹೊಣೆ.
ನಮಸ್ಕಾರ, RV tours and travel ಅರ್ಪಿಸುವ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನೀತಿ ವೇಣುಗೌಡ. ವೀಕ್ಷಕರೇ, ಸಾಮಾನ್ಯವಾಗಿ ನಮಗೆಲ್ಲ ಯುರೋಪ್, ಲಂಡನ್ ಎಲ್ಲ ನೋಡಬೇಕು ಅಂತ ಸಿಕ್ಕಾಪಟ್ಟೆ ಆಸೆ ಇರುತ್ತೆ. ಬಟ್ ಭಯನೂ ಹಾಗೆ ಇರುತ್ತೆ. ಅಯ್ಯೋ ಅಷ್ಟು ದೂರ, ಅಲ್ಲಿ ಯಾರೂ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ, ಹೇಗಪ್ಪ ಹೋಗೋದು, ಅಲ್ಲಿ ಹೋದರೆ ಯಾವೆಲ್ಲ ಪ್ಲೇಸ್ ನೋಡ್ಬೋದು, ಎಲ್ಲ ಪ್ಲೇಸು ಕವರ್ ಮಾಡೋದಕ್ಕಾಗತ್ತಾ, ನಮ್ಗೆ ಅದ್ರ ಬಗ್ಗೆ ಐಡಿಯಾ ಇದೆಯಾ ಅಂತ. ಇನ್ನೊಂದು ಕಡೆಯಲ್ಲಿ ಲ್ಯಾಂಗ್ವೇಜು, ಫುಡ್ಡು, ಸ್ಟೇ ಆಗೋದು, ಸೆಕ್ಯೂರಿಟಿ ಎಲ್ಲನೂ ಕೂಡ ಟೆನ್ಷನು. ಹಾಗೆಯೇ ಬಜೆಟ್ ಕೂಡ, ಅಯ್ಯೋ ಎಷ್ಟು ಬಜೆಟ್ ಆಗುತ್ತೋ ಏನೋ ಅನ್ನೋದೊಂದು ಟೆನ್ಷನ್. ಸೊ ನಿಮ್ಮ ಎಲ್ಲ ಟೆನ್ಷನನ್ನು ಫ್ರೀ ಮಾಡ್ಕೊಳ್ಬಹುದು. ಕಾರಣ RV tours and travels ಅವರು ನಿಮ್ಮ ಜೊತೆಗೆ ಇರ್ತಾರೆ. ಸೊ ಇಡೀ ಪ್ಯಾಕೇಜ್ ಬುಕ್ಕಿಂಗನ್ನು ನೀವು ಮಾಡ್ಕೊಳ್ಬಹುದು. ಏರ್ಪೋರ್ಟ್ಗೆ ಹೋಗೋದು ಒಂದೇ ನಿಮ್ಮ ಕೆಲಸ. ಬಟ್ ಪ್ಯಾಕೇಜ್ ಹೇಗಿರುತ್ತೆ, ಎಷ್ಟು ದಿನ ಪ್ಯಾಕೇಜ್ ಇರುತ್ತೆ, ಅದರ ಅಮೌಂಟ್ ಎಷ್ಟಿರುತ್ತೆ, ಯಾವೆಲ್ಲ ಪ್ಲೇಸನ್ನು ಕವರ್ ಮಾಡ್ತಾರೆ, ಇದೆಲ್ಲದ್ರ ಬಗ್ಗೆ ನಿಮಗೆ ಇವತ್ತಿನ ಈ ಸಂಚಿಕೆಯಲ್ಲಿ ಡೀಟೇಲ್ಸನ್ನು ನೀಡಲಾಗುತ್ತೆ. ಇವತ್ತು ನಮ್ಮ ಜೊತೆಗೆ ಶ್ರುತಿ ಅವರಿದ್ದಾರೆ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮ್ಯಾಮ್, ನಾನು ಶ್ರುತಿ, RV tours and ಟ್ರಾವೆಲ್ಸ್ನ ಪ್ರತಿನಿಧಿಯಾಗಿ ಇವತ್ತು ಕಂಪ್ಲೀಟ್ ಯುರೋಪ್ ವಿತ್ ಲಂಡನ್ ಮತ್ತು ಯುರೋಪ್ ಕಂಪ್ಲೀಟ್ ಟೂರ್ ಡೀಟೇಲ್ಸ್ನ ಕೊಡೋಕ್ಕೆ ಬಂದಿದ್ದೀನಿ. ನಮ್ಮ RV Ramana ಅವರು ಈ ಸಂಸ್ಥೆಯ ಫೌಂಡರ್ ಆಗಿದ್ದು 25 ವರ್ಷಗಳಿಂದ ಸತತವಾಗಿ ಸಕ್ಸಸ್ಫುಲ್ ಆಗಿ ನಡ್ಸ್ಕೊಂಡ್ ಬರ್ತಿದ್ದಾರೆ. ಸೌತ್ ಇಂಡಿಯಾದಲ್ಲೇ ನಂಬರ್ 1 ಹಾಸ್ಪಿಟಾಲಿಟಿ ಮತ್ತು ಸರ್ವಿಸ್ಗೆ ಹೆಸರುವಾಸಿಯಾಗಿದ್ದಾರೆ. 12 ಬ್ರಾಂಚಸ್ ಸಹ ಓಪನ್ ಮಾಡಿದ್ದಾರೆ. ಇದಲ್ಲದೆ ನಮ್ಮ ಕರ್ನಾಟಕ ಜನತೆ ತುಂಬಾ ಒಳ್ಳೆ ಸಪೋರ್ಟ್ ಕೊಟ್ಟು ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಹೋಗಿ ಒಳ್ಳೆ ರಿವ್ಯೂಸ್ ಕೂಡ ಕೊಟ್ಟಿದ್ದಾರೆ.
ಎಸ್ ಮ್ಯಾಮ್, ಸಾಕಷ್ಟು ಪ್ಯಾಕೇಜಸ್ಗಳ ಬಗ್ಗೆ ನಾವು ಮಾತಾಡಿದ್ದೀವಿ. ಇವತ್ತು ವಿಶೇಷವಾಗಿ ಯುರೋಪ್ ಮತ್ತು ಲಂಡನ್. ತುಂಬ ಜನಕ್ಕೊಂದು ಭಯ ಇರುತ್ತೆ, ಆತಂಕ ಇರುತ್ತೆ, ಅಯ್ಯೋ ಯುರೋಪು ಲಂಡನ್ನು ನಮ್ಗೆ ಹೋಗೋದಕ್ಕಾಗತ್ತಾ, ಹೋದರೂ ನಮ್ಗೆ ಅಲ್ಲಿ ಅಡ್ಜಸ್ಟ್ ಆಗೋದಕ್ಕಾಗತ್ತಾ, ಏನೂ ಐಡಿಯಾನೇ ಇಲ್ಲ. ನಾವು ಸಿನಿಮಾಗಳಲ್ಲಿ ನೋಡಿರ್ತೀವಿ ಅಥವಾ ಕೇಳಿರ್ತೀವಿ, ಬೇರೆಯವ್ರು ಹೋಗಿರೋ ಫೋಟೋಸನ್ನು ನೋಡ್ತೀವಿ. ಸೊ ನಾವು ಒಂಟಿಯಾಗಿ ಟ್ರಾವೆಲ್ ಮಾಡ್ತೀವಿ ಅಂದರೆ ಟೆನ್ಷನ್ಸ್ ಇರುತ್ತೆ. ಪ್ಯಾಕೇಜ್ ಅಂದರೆ ಹೆಂಗಿರುತ್ತೆ ಅನ್ನೋದು ಕೆಲವ್ರ ಪ್ರಶ್ನೆ ಆಗಿರುತ್ತೆ. ನಾವು ಸೋಲೋ ಟ್ರಾವೆಲ್ ಮಾಡೋದಕ್ಕೂ ಆರ್ ನಮ್ಮ ಫ್ಯಾಮಿಲಿ ಮಾತ್ರ ಹೋಗೋದಕ್ಕೂ ಒಂದು ಪ್ಯಾಕೇಜಲ್ಲಿ ಹೋಗೋದಕ್ಕೂ ಏನು ವ್ಯತ್ಯಾಸ ಇರುತ್ತೆ ಅಂತ. ಸೊ ನಿಮ್ಮ RV tours and ಟ್ರಾವೆಲ್ಸಲ್ಲಿ ಯುರೋಪ್ ಮತ್ತು ಲಂಡನ್ನ ಪ್ರವಾಸ ಯಾವ ರೀತಿ ಆಗಿರುತ್ತೆ, ಏನು ಪ್ಲ್ಯಾನ್ ಮಾಡ್ಕೊಂಡಿರ್ತೀರಾ?
ಯುರೋಪ್ ಅಂತ ನೋಡೋದಾದ್ರೆ ಸುತ್ತಮುತ್ತಲು ಒಂದು ಬ್ಯೂಟಿಫುಲ್ ಆದಂಥ ಓಷನ್ಸ್ ಮಧ್ಯೆ ಇರುವಂಥ ಒಂದು ಸುಂದರವಾದ ಪ್ರದೇಶ. ಈ ಕಡೆ ನೋಡೋದಾದ್ರೆ Atlantic ocean, Arctic ocean, Black Sea, ಇದೇ ಪೆನಿನ್ಸುಲಾಸ್ ಆಫ್ ಪೆನಿನ್ಸುಲಾ ಅಂತಾನೆ ಫೇಮಸ್ ಆಗಿರುವಂಥ ಒಂದು ಯುರೋಪ್ ಕಂಟ್ರಿಲಿ forest, water falls, natural beauty ಇದೆಲ್ಲಾನು ಹೊಂದಿರುವಂಥ ಒಂದು 40 ಮೇಲೆ ಇರುವಂಥ ಕಂಟ್ರೀಸ್ ಯಾವುದಾದ್ರೂ ಇದೆ ಅಂದರೆ ಅದು ಯುರೋಪ್ ಅಂತ ಹೇಳ್ಬೋದು. Hundreds of varieties of language ಮಾತಾಡುವಂಥ ಜನ ಅಲ್ಲಿರ್ತಾರೆ. ಇಂಡಸ್ಟ್ರಿಯಲೈಸೇಷನ್, ಸಿವಿಲೈಸೇಷನ್, ಟೂರಿಸಮ್ ಯಾವುದೇ ಒಂದು ಪಾರ್ಟಲ್ಲಿ ನೋಡೋದಾದ್ರೂ ಯುರೋಪ್ ಮುಖ್ಯವಾಗಿ ಹೊಂದುತ್ತೆ. ವರ್ಲ್ಡ್ಸಲ್ಲಿ ಲಾರ್ಜೆಸ್ಟ್ ಟೂರಿಸಮ್ ಯಾವುದಾದ್ರೂ ಇದೆ, ಅದನ್ನು ಯಾರು ಜಾಸ್ತಿ ಪ್ರವಾಸಿಗರು ಹೋಗ್ತಾರೆ ಅಂದರೆ ಯುರೋಪ್ ಅಂತಾನೆ ಹೇಳ್ಬೋದು. ಒಂದ್ಸತಿ ಭೂಮಿ ಮೇಲೆ ಹುಟ್ಟ ಮೇಲೆ ಮನುಷ್ಯ ಹೋಗ್ಲೇಬೇಕಾಗಿರುವಂಥ ಒಂದು ಯುರೋಪ್ನ ನೀವು ಖಂಡಿತ ನಮ್ಮ RV tours and travels ಜೊತೆ ಟ್ರಾವೆಲ್ ಮಾಡಿ ಯಾವುದೇ ಥರ ಟೆನ್ಷನ್ಸ್ ಇಲ್ಲದೆ ಹೋಗಿ ಬರುವಂಥ ಒಂದು ಸುಂದರವಾದ ಪ್ಯಾಕೇಜ್ ಇದು.
Okay, fine. So ಈಗ ನಾವು ನಾನು ಆಗಲೇ ಹೇಳ್ತಾ ಇದ್ದೆ, ನಾವು ಪ್ಯಾಕೇಜಲ್ಲಿ ಹೋಗೋದ್ರಿಂದ ನಮ್ಗೆ ಅನುಕೂಲ ಏನು ಅಂದರೆ ಏನೆಲ್ಲ ಪ್ಲಸ್ ಪಾಯಿಂಟ್ ಆಗುತ್ತೆ ಅಂತ. ತುಂಬ ಜನಕ್ಕೆ ಇದೊಂದು ಕನ್ಫ್ಯೂಷನ್ಸು. ನಾವು ಹೆಂಗೂ ಪೇ ಮಾಡ್ತೀವಿ, ಸೊ ನಮಗೆ ಒಬ್ಬರೇ ಹೋಗೋದಕ್ಕೂ ಫ್ಯಾಮಿಲಿ ಸಮೇತ ಹೋಗೋದಕ್ಕೂ ಒಂದು ಪ್ಯಾಕೇಜಲ್ಲಿ ಹೋಗೋದಕ್ಕೂ ಏನು ವ್ಯತ್ಯಾಸ ಇರುತ್ತೆ, ನಮಗೆ ಪ್ಲಸ್ ಪಾಯಿಂಟ್ ಅಥವಾ ನಮಗೆ ವರ್ತಿ ಅಂತ ಅನ್ಸೋದು ಯಾವ ಪಾಯಿಂಟ್ ಅಂತ?
ಮ್ಯಾಮ್, ಇವಾಗ ನೀವು ಸಿಂಗಲ್ ಆಗಿ ಅಥವಾ ನೀವೇ 2 members 3 members family plan ಮಾಡಿ ಹೋಗ್ತೀರಾ ಅಂದಾಗ ಎಲ್ಲೆಲ್ಲಿ ಏನೇನು ಇಂಪಾರ್ಟೆಂಟ್ ಪ್ಲೇಸ್ ಇದೆ ಅಂತ ಗೂಗಲಲ್ಲಿ ಸರ್ಚ್ ಮಾಡು. ಅದಕ್ಕಿಂತ ಒಳ್ಳೆ ಡೀಟೇಲಿಂಗ್ ಪ್ಲೇಸಸ್ ನೀವು ಖಂಡಿತ ನೋಡೋಕ್ಕಾಗಲ್ಲ. ಸೊ ನೀವು ಗ್ರೂಪಲ್ಲಿ ಹೋಗೋದ್ರಿಂದ ಕಂಪ್ಲೀಟ್ ಫೋಟೋ ಸ್ಟಾಪ್ಸ್ ಎಲ್ಲಿದೆ, ಮತ್ತು ಇದೇ ವಿಲೇಜಲ್ಲಿ ಇದೇ ಫೇಮಸ್ ಯಾವ ಥರ, ಅಲ್ಲಿರುವಂಥ ಸುತ್ತಮುತ್ತ ಇಂಪಾರ್ಟೆಂಟ್ ಪ್ಲೇಸ್ಗಳೇನು, ಅಲ್ಲಿರುವಂಥ ರಿಲಿಜಿಯಸ್ ಹಬ್ ಏನು, ಲೈವ್ ಎಂಟರ್ಟೈನ್ಮೆಂಟ್ ಸಿಟೀಸ್ ಯಾವುದಿದೆ, ಇದು ಯಾವುದೂ ನೀವು ಕಂಪ್ಲೀಟಾಗಿ ನೋಡೋಕ್ಕಾಗೋದಿಲ್ಲ. ಸೊ ಯಾವಾಗ ನೀವು ಪ್ಯಾಕೇಜ್ ಸಮೇತ ಹೋಗ್ತಿರೋ ಕಂಪ್ಲೀಟ್ ಒಂದು ಯುರೋಪ್ ಪ್ಯಾಕೇಜಲ್ಲಿ ಯಾವುದೆಲ್ಲ ಕಂಟ್ರೀಸ್ ನೀವು ಖಂಡಿತ ಕವರ್ ಮಾಡಬೇಕು ಅದೆಲ್ಲ RV tours and travels ಮುಖಾಂತರ ನೀವು ಹೋಗೋದ್ರಿಂದ ಎಲ್ಲ ಪ್ರತಿಯೊಂದು ಪ್ಲೇಸಸ್ ಡೀಟೇಲಿಂಗ್ ಆಗಿ ನಾವು ಕವರ್ ಮಾಡಿಸಿ ನಿಮಗೊಂದು ಮೆಮೊರಿ ಕ್ರಿಯೇಟ್ ಮಾಡೋದ್ರಲ್ಲಿ ನಂಬರ್ 1 ಅನ್ಸ್ಕೊಂಡಿದೆ. ನಮ್ಮ RV tours and ಟ್ರಾವೆಲ್ಸಲ್ಲಿ ಪ್ರತಿ ವರ್ಷ ಟ್ರೆಂಡಿಂಗ್ ಆಗಿರುವಂಥ ಒಂದು ಯುರೋಪ್ ಪ್ಯಾಕೇಜು ವರ್ಷದಲ್ಲಿ ಪೂರ್ತಿಯಾಗಿ ಹೋಗ್ತಾ ಇರುತ್ತೆ. ಸೊ ಗ್ರೂಪ್ ಪ್ಯಾಕೇಜ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳೋದ್ರಿಂದ ಯಾವುದು ಟೆನ್ಷನ್ಸ್ ಇರಲ್ಲ.
ಓಕೆ, ಸೊ ನಾವು ಯುರೋಪ್ ಮತ್ತು ಲಂಡನ್ ಎರಡೂ ಬಗ್ಗೆ ಮಾತಾಡ್ತಾ ಇರೋದ್ರಿಂದ ಯುರೋಪ್ ಬಗ್ಗೆ ಫಸ್ಟ್ ಮಾತಾಡೋದಾದರೆ ಯಾವೆಲ್ಲ ಪ್ಲೇಸಸ್ ಕವರ್ ಮಾಡಿಸ್ಕೊಡ್ತೀರಾ, ಯಾವೆಲ್ಲ ಪ್ಲೇಸಸ್ಸಿಗೆ ಹೋಗ್ಬೋದು, ಯಾವೆಲ್ಲ ಪ್ಲೇಸಸ್ ನೋಡಲೇಬೇಕು, ಅಲ್ಲಿನ ಹೈಲೈಟ್ಸ್ ಏನೇನಿದೆ ಅಂತ?
ನಮ್ಮ ಯುರೋಪ್ ಪ್ಯಾಕೇಜಲ್ಲಿ ನೋಡೋದಾದರೆ ಎರಡು ವಿಂಗಡಣೆ ಒಂದು ಮಾಡಿದ್ದೀವಿ. ಒಂದು ಬಂದು ಯುರೋಪ್ ಕಂಟ್ರೀಸು ಮತ್ತು ವಿತೌಟ್ ಲಂಡನ್ ಬರೀ ಯುರೋಪ್ ಕಂಟ್ರೀಸ್ ಮಾತ್ರ ಮಾಡಿದ್ದೀವಿ. ಇದಲ್ಲದೆ ನಿಮಗೆ ಯುರೋಪ್ ವಿತ್ ಲಂಡನ್ ಕೂಡ ಕೊಟ್ಟಿದ್ದೀವಿ. ಸೊ ಯುರೋಪ್ ವಿತ್ ಲಂಡನ್ ನೋಡೋದಾದರೆ ನಿಮಗೆ London, France, Brazil, Germany, Netherland, Switzerland, Austria, Italy ಮತ್ತು ವ್ಯಾಟಿಕನ್ ಸಿಟಿ ನೋಡ್ಬೋದು. ಯುರೋಪಲ್ಲಿ ಇದೆಲ್ಲ ಪ್ಲೇಸಸ್ ಇರುತ್ತೆ, ಲಂಡನ್ ಒಂದಿರಲ್ಲ. ಸೊ ಎರಡು ಆಪ್ಷನ್ ಇದೆ ಕಸ್ಟಮರ್ಸ್ಗೆ. ಯಾರೆಲ್ಲ ಯುರೋಪ್ ವಿತ್ ಲಂಡನ್ ನೋಡ್ತಾರೋ ಅವ್ರಿಗೆ ಒಂದು ಸಪ್ರೇಟ್ ಪ್ಯಾಕೇಜ್ ಇದೆ. ಬರೀ ಯುರೋಪ್ ಕಂಟ್ರೀಸೆಲ್ಲ ನೋಡೋರ್ನ ಯುರೋಪ್ ಕಂಪ್ಲೀಟ್ ಪ್ಯಾಕೇಜ್ ಅದರಲ್ಲಿರುತ್ತೆ.
Okay, fine. ಇನ್ನು ನಾವು ಲಂಡನ್ ವಿಚಾರಕ್ಕೆ ಬರೋದಾದರೆ ಅಲ್ಲಿ ಏನೇನು ಪ್ಲೇಸಸ್ಗಳನ್ನ ಕವರ್ ಮಾಡ್ಕೊಳ್ಬೋದು, ಯಾವ ರೀತಿಯಾಗಿ ನಾವು ಅಲ್ಲಿನ ಪ್ಲೇಸಸ್ಗಳಿಗೆ ಹೋಗಬಹುದಾಗತ್ತೆ? ಯಾಕಂದರೆ ನಾವು ಗೂಗಲಲ್ಲಿ ಅಥವಾ ಸಿನಿಮಾಗಳಲ್ಲಿ ನೋಡಿದಾಗ ಯುರೋಪ್ ಆಗಿರಲಿ ಲಂಡನ್ ಆಗಿರಲಿ ರಿಚೆಸ್ಟ್ ಸಿಟಿ ಥರ ನಮಗೆ ಕಾಣಿಸುತ್ತೆ. ಸೊ ಅಲ್ಲಿ ಎಲ್ಲ ಪ್ಲೇಸಸ್ಸು ನೋಡಬೇಕು ಅಂತ ಅನಿಸುತ್ತೆ.
ಹೌದು,
ಸೊ ನೀವು ಯಾವ್ಯಾವ ಪ್ಲೇಸಸ್ ಕವರ್ ಮಾಡಿಕೊಡ್ತೀರಾ ಅಂತ?
ನಾವು ಯುರೋಪ್ ವಿತ್ ಲಂಡನ್ ನೋಡೋದಾದರೆ first London, France, Brazil, Netherland, Germany, Switzerland, Austria, Italy ಮತ್ತು ವ್ಯಾಟಿಕನ್ ಸಿಟಿ ಟೂರ್, ಇಷ್ಟು ಪ್ಲೇಸಸ್ನ ಕಂಟ್ರೀಸ್ನ ಕವರ್ ಮಾಡಿದ್ದು. ಫಸ್ಟ್ ಬರೋದಾದರೆ ನಿಮಗೆ ಲಂಡನ್ ಬರುತ್ತೆ. ಲಂಡನಲ್ಲಿ Tower of London with Kohinoor ನೋಡ್ಬೋದು, ಥೇಮ್ಸ್ ರಿವರ್ ಕ್ರೂಸ್ ನೋಡ್ಬೋದು. ಇದಲ್ಲದೆ ನೆಕ್ಸ್ಟ್ ಬರುವಂಥದ್ದು ನಿಮಗೆ ಫ್ರಾನ್ಸ್, ಪ್ಯಾರಿಸ್ ಸಿಟಿ ಟೂರ್ನ ನೋಡ್ಬೋದು ಕಂಪ್ಲೀಟಾಗಿ. ಮತ್ತು ಅದರಲ್ಲಿ ನಿಮಗೆ ಐಫಿಲ್ ಟವರ್ ಅಂದರೆ ಫ್ರಾನ್ಸಲ್ಲಿ ತುಂಬಾ ಬ್ಯೂಟಿಫುಲ್ ಆದಂಥ ಪ್ಯಾರಿಸಲ್ಲಿ ಐಫಿಲ್ ಟವರ್ ಇದೆ. ಅದು ಥರ್ಡ್ ಲೆವೆಲ್ವರೆಗೂ ಹೋಗುವಂಥ ಆ್ಯಕ್ಟಿವಿಟೀಸಲ್ಲಿರುತ್ತೆ. ಅದಲ್ಲದೆ ನಿಮಗೆ ಬ್ರೆಜಿಲ್ ಬಂದಾಗ ಬೆಲ್ಜಿಯಂ ಗ್ರ್ಯಾಂಡ್ ಪ್ಯಾಲೇಸ್ನ ನೋಡ್ಬೋದು. ಅದಾದಮೇಲೆ ನಿಮಗೆ ಬರುವಂಥದ್ದು ನಿದರ್ಲ್ಯಾಂಡ್. ಅಲ್ಲಿ ನಿಮಗೆ ಆಮ್ಸ್ಟರ್ಡಮ್ ಕೆನಲ್ ಕ್ರೂಸ್ ಕೂಡ ಇರುತ್ತೆ, ಮತ್ತು ಫೇಮಸ್ ಚೀಸ್ ಫ್ಯಾಕ್ಟ್ರಿ ಕೂಡ ನೋಡ್ಬೋದು. ಅದಾದಮೇಲೆ ಬರುವಂಥದ್ದು ನಮ್ಮ ಜರ್ಮನಿ. ಜರ್ಮನಿಲಿ ನಿಮಗೆ ಕೊಕ್ಕು ಕ್ಲಾಕ್ ಫೇಮಸ್ ವಿಲೇಜ್ ಕೂಡ ಇದೆ, ಅದನ್ನು ನೋಡ್ಬೋದು. ಮತ್ತು ಅಲ್ಲಿರುವಂಥ ಸುತ್ತಮುತ್ತ ಪ್ರತಿಯೊಂದು ಪ್ಲೇಸಸ್ನ ನಾವು ಕವರ್ ಮಾಡ್ತೀವಿ. ಮತ್ತು Black Forest region complete tour ಇರುತ್ತೆ. ಅದಾದಮೇಲೆ ಬರುವಂಥದ್ದು ನಮ್ಮ ಸ್ವಿಟ್ಜರ್ಲ್ಯಾಂಡ್. ಸ್ವಿಟ್ಜರ್ಲ್ಯಾಂಡಲ್ಲಿ ನಿಮ್ಮದು famous Europe world's best waterfalls ಕೂಡ ಅಲ್ಲಿ ನೋಡ್ಬೋದು, ರೇನ್ ವಾಟರ್ಫಾಲ್ಸು. ಅದಾದಮೇಲೆ ಅಲ್ಲಿ ನಿಮಗೆ ಅಲ್ಲಿರುವಂಥ ಸುತ್ತಮುತ್ತ ಸಿಟಿ ಟೂರ್ನ ಕಂಪ್ಲೀಟ್ ಮಾಡ್ತೀವಿ. ಅದಾದಮೇಲೆ ನಿಮಗೆ ಆಸ್ಟ್ರಿಯಾ ಬರುತ್ತೆ. ಅಲ್ಲಿ ಒಂದು ಆನ್ಸ್ಬರ್ಗ್ ಅಂತ ಒಂದು ಪ್ಲೇಸಸ್ನ ಡಿಸ್ಕವರ್ ಮಾಡುವಂಥದ್ದು, ಅಲ್ಲಿರುವಂಥ ಇಂಪಾರ್ಟೆಂಟ್ ಸಿಟೀಸ್, ಫಾರೆಸ್ಟ್ನ ಕವರ್ ಮಾಡ್ತೀವಿ. ಅದಾದಮೇಲೆ ನಿಮಗೆ ಇಟಾಲಿ ಬರುತ್ತೆ, ರೋಮ್, ಪಿಜ್ಜಾ ಮತ್ತು ನಿಮಗೆ ಅಲ್ಲಿರುವಂಥ ಇಂಪಾರ್ಟೆಂಟ್ ಪ್ಲೇಸಸ್ ಕೂಡ ನಾವು ಕವರ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ಬರೋದಾದರೆ ವ್ಯಾಟಿಕನ್ ಕಂಪ್ಲೀಟ್ ಸಿಟಿ ಟೂರ್ನ ಮಾಡಿ ರಿಲಿಜಿಯಸ್ ಹಬ್ ಇರುವಂಥ ಎಂಟರ್ಟೈನ್ಮೆಂಟ್ ಆಗಿರುವಂಥ ಒಂದು ವಿಲೇಜ್ ಕೂಡ ಇದೆ. ಸೊ ಕಂಪ್ಲೀಟಾಗಿ ಯಾವುದೆಲ್ಲ ನೋಡಬೇಕೋ ಈ ಪ್ಲೇಸಸ್ನ ನಾವು ಕವರ್ ಮಾಡ್ತಾ ಇದ್ದೀವಿ.
ಓಕೆ, ಎಷ್ಟು ದಿನದ ಪ್ಯಾಕೇಜ್ ಇದು ಅಂತಂದರೆ ಕೆಲವರು ಲಾಂಗ್ ಡ್ಯೂರೇಷನ್ ಇಷ್ಟಪಡ್ತಾರೆ, ಇನ್ನು ಕೆಲವರು ಶಾರ್ಟ್ ಡ್ಯೂರೇಷನ್ ಇಷ್ಟಪಡ್ತಾರೆ. ಸೊ ನಿಮ್ಮಲ್ಲಿ ಎಷ್ಟೆಷ್ಟು ದಿನದ ಪ್ಯಾಕೇಜಸ್ ಇದೆ ಅಂತ?
ಮ್ಯಾಮ್, ಇದೆಲ್ಲ ಪ್ಲೇಸಸ್ ನೋಡ್ಬೇಕಾದ್ರೆ ನೀವು ಹರಿಬರಿಯಾಗಿ ಹೋಗಕ್ಕೆ ಬರೋಕ್ಕಾಗಲ್ಲ.
ಹ್ಞೂ
ಸೊ ನಾವು ಇದೆಲ್ಲ ಮೈಂಡಲ್ಲಿ ಇಟ್ಕೊಂಡು ಒಂದ್ಸತಿ ನೀವು ಯುರೋಪ್ ಪ್ಲ್ಯಾನ್ ಮಾಡ್ತಾ ಇದ್ದೀರಾ ವಿತ್ ಲಂಡನ್ ಅಂದರೆ 9 to 10 ಕಂಟ್ರೀಸ್ನ ನಾವು ಕವರ್ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಸೊ ಇದರಲ್ಲಿ ನೋಡೋದಾದರೆ ನಮ್ಮಲ್ಲಿ ಈಗ ಪ್ಯಾಕೇಜಲ್ಲಿ 14 ನೈಟ್ಸ್ ಆ್ಯಂಡ್ 15 ಡೇಸಲ್ಲಿ ಇದಷ್ಟು ಪ್ಲೇಸಸ್ನ ನಾವು ಕವರ್ ಮಾಡೋವಂಥ ಪ್ಯಾಕೇಜ್ನ ಇವಾಗ ರೆಡಿಯಾಗಿದೆ.
ಓಕೆ, ಸೊ ಏನೆಲ್ಲ ಡಾಕ್ಯುಮೆಂಟ್ನ ಸಬ್ಮಿಟ್ ಮಾಡಬೇಕಾಗತ್ತೆ ಅಂತ ನಾವು ಒನ್ಸ್ ನಾವು ಹೋಗ್ತಾ ಇದ್ದೀವಿ ಅಂತ ಫೈನಲೈಸ್ ಆದರೆ ಏನೆಲ್ಲ ಡಾಕ್ಯುಮೆಂಟ್ ಕೇಳ್ತೀರಾ?
ಬೇಸಿಕ್ ಡಾಕ್ಯುಮೆಂಟ್ಸ್ ಬಂದು ಪಾಸ್ಪೋರ್ಟ್ ಆಗಿರಬೇಕು, 180 ಡೇಸಿಂತ ಮುಂಚೆ ಅದು ರಿನ್ಯೂವಲ್ ಆಗಿರುವಂಥ ಕಾರ್ಯಕ್ರಮ ಇರುತ್ತೆ. ಅದಲ್ಲದೆ ನಿಮಗೆ ಯಾವುದೇ ಥರ ಪಾಸ್ಪೋರ್ಟ್ ಸೈಜ್ ವೈಟ್ ಬ್ಯಾಕ್ಗ್ರೌಂಡಲ್ಲಿ ಇರುವಂಥದ್ದು ಇಷ್ಟೇ ಸೆಂಟಿಮೀಟರಲ್ಲಿ ಇರಬೇಕು ಅಂತ ಹೇಳಿರ್ತೀವಿ. ಸೊ ಕಸ್ಟಮರ್ಸ್ ಈ ಥರ ಕಾಲ್ ಮಾಡಿದಾಗ ಇಂಚಿಂಚು ಡೀಟೇಲ್ಸ್ ನಿಮಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಬೇಸಿಕ್ ಆಗಿ ನಾನು ಇವಾಗ ಹೇಳ್ತಾ ಇದ್ದೀನಿ, ಪಾಸ್ಪೋರ್ಟ್ ಸೈಜ್ 5 ಕಾಪೀಸ್ ಆಗಿರ್ಬೋದು, ಮತ್ತು ಅವರು ಬಿಸ್ನೆಸ್ ಮೆನ್ನ ಅಥವಾ ಅವರು ಸ್ಯಾಲ್ರಿಡ್ ಪರ್ಸನ್ನ ಅಥವಾ ಅವರು ರಿಟೈರ್ಡ್ ಪರ್ಸನ್ನ ಅಂತ ಇದ್ರಲ್ಲಿ ನೋಡಿ ಅದರದೇ ಆದಂಥ ಬೇಸಿಕ್ ಡಾಕ್ಯುಮೆಂಟೇಷನ್ಸ್ನ ಕವರ್ ಮಾಡ್ತಾ ಇದ್ದೀವಿ. ಮತ್ತು ನಮ್ಮ ಪ್ಯಾಕೇಜಲ್ಲಿ ವೀಸಾ ಇನ್ಕ್ಲೂಡ್ ಇರೋದ್ರಿಂದ ದಯವಿಟ್ಟು ಕಸ್ಟಮರ್ಸ್ ಯಾರೂ ವೀಸಾ ಬಗ್ಗೆ ಚಿಂತೆ ಮಾಡಬೇಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನಮ್ಮ ಕಂಪ್ಲೀಟ್ ಪ್ಯಾಕೇಜಲ್ಲಿ ವೀಸಾ ಕೂಡ ಒಂದು ಪಾರ್ಟ್ ಆಗಿದೆ ಇನ್ಕ್ಲೂಡಲ್ಲಿ.
ಹ್ಞೂ
ಸೊ ವೀಸಾದ ಚಿಂತೆ ನಾವು ಜಾಸ್ತಿ ಕಸ್ಟಮರ್ಸ್ಗೆ ಬಿಟ್ಟಿಲ್ಲ, ಬೇಸಿಕ್ ಆದಂಥ ಒಂದು ನಾರ್ಮಲ್ ಡಾಕ್ಯುಮೆಂಟೇಷನ್ಸ್ನ ಇಟ್ಕೊಂಡಿದ್ದೀವಿ.
ಓಕೆ, ಸೊ ಈಗ 14 ಡೇಸ್ 15 ಡೇಸ್ ಅಂತ ಅಂದಾಗ ಒಂದು ನರ್ವಸ್ನೆಸ್ ಇರುತ್ತೆ.
ಹೌದು,
ಅಯ್ಯೋ ನಮ್ಗಲ್ಲಿ ಯಾರೂ ಗೊತ್ತಿಲ್ಲ, ಹೇಗೆ ಹೋಗುತ್ತೋ ಏನು, ಅಲ್ಲಿದ್ದ ಭಾಷೆ ಯಾವ ರೀತಿ ಆಗೋ ನಮಗೆ ಗೊತ್ತಿಲ್ಲ, ನಮಗೆ ಬೇರೆ ಲ್ಯಾಂಗ್ವೇಜಸ್ ಬರಲ್ಲ, ಫುಡ್ ಹೆಂಗೆ ಅಡ್ಜಸ್ಟ್ ಆಗುತ್ತೋ ಏನೋ ಗೊತ್ತಿಲ್ಲ, ನಮ್ಮ ಜೊತೆಗೆ ಯಾರು ಇರ್ತಾರೆ, ಪ್ಯಾಕೇಜ್ ಅಂತಂದಾಗ ಬೇರೆ ಬೇರೆಯವ್ರ ಜೊತೆ ಇರ್ತಾರೆ, ನಾವು ಅಡ್ಜಸ್ಟ್ ಆಗೋದಕ್ಕಾಗತ್ತಾ ಆಗಲ್ವಾ ಅಂತ. ಸೊ ಏನು ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ? ಹೋಲ್ ಪ್ಯಾಕೇಜ್ ಅಂತ ಅಂದರೆ ಯಾವ ರೀತಿ ಆಗಿರುತ್ತೆ, ಎಷ್ಟು ಮೆಂಬರ್ಸ್ ಇರ್ತಾರೆ, ಸೊ ಇದಕ್ಕೆ ಸಂಬಂಧಪಟ್ಟಂತೆ ವ್ಯವಸ್ಥೆಗಳು ಏನೇನಿದೆ ಅಂತ?
ಮ್ಯಾಮ್, ಇವಾಗ RV tours and ಟ್ರಾವೆಲ್ಸಲ್ಲಿ ತುಂಬಾ ಫೇಮಸ್ ಟ್ರೆಂಡಿಂಗ್ ಅಂತ ಯಾಕೆ ಅನ್ಸ್ಕೊಂಡಿದೆ ಅಂದರೆ, ಅದರಲ್ಲಿ ಇನ್ಕ್ಲೂಡಿಂಗಲ್ಲಿ ನಿಮಗೆ ವೀಸಾ, ಫುಡ್ಡು, ಅಕಾಮಡೇಷನ್ನು, ಏರ್ ಫೇರು, ಓಡಾಡೋಕ್ಕೆ ಲಕ್ಸುರಿ ಆದಂಥ ವೆಹಿಕಲ್ಲು, 4 ಸ್ಟಾರ್ ಹೋಟೆಲ್ಸ್ನ ಕೊಡ್ತಾ ಇದ್ದೀವಿ. ಮತ್ತು ನಿಮಗೆ ಅಲ್ಲಿ pure veg and non veg, ವೆಜ್ನ prefer ಮಾಡೋರಿಗೆ ವೆಜ್ ಊಟ ಇರುತ್ತೆ. ಆ್ಯಸ್ ಪರ್ ಐಟಿನರಿಲಿ ಯಾವುದೆಲ್ಲ ಪ್ಲೇಸಸ್ ಇರುತ್ತೋ ಅವ್ರಿಗೆ ಅದರದ್ದು ಮೆನ್ಷನ್ ಆಗಿರುವಂಥ ಟಿಕೆಟ್ಸ್ ಕೂಡ ನಾವೇ ಬೇರ್ ಮಾಡ್ತಾ ಇದ್ದೀವಿ. ಮತ್ತು ಸೈಟ್ ಸೀಯಿಂಗಲ್ಲಿ, ಫೋಟೋ ಸ್ಟಾಪ್ಸಲ್ಲೆಲ್ಲ ಪ್ರೀವಿಯಸ್ ಆಗಿ ತೊಗೊಂಡಿರೋಂಥ ಅರೇಂಜ್ಮೆಂಟ್ಸ್ನೆಲ್ಲ ಕ್ಲೀನಾಗಿ ಮ್ಯಾನೇಜ್ ಮಾಡಿ ಕಸ್ಟಮರ್ಸ್ಗೆ ಎಲ್ಲೂ ಅವ್ರಿಗೆ ಅನ್ಕಂಫರ್ಟಬಲ್ ಆಗಲಿ ಅಥವಾ ಹರಿಬರಿ ಇಲ್ಲದೆ ಇರಂಗೆ ಈ ಥರ ಕಂಪ್ಲೀಟ್ ಇನ್ಕ್ಲೂಡಿಂಗ್ ಪ್ಯಾಕೇಜಸ್ಸು ನಮ್ಮ ಯುರೋಪ್ ಪ್ಯಾಕೇಜಸ್ ಆಗಿದೆ. ಸೊ ನಿಮಗೆ ಯಾವುದೇ ಥರ ಚಿಂತೆ ಇರಲ್ಲ. ಪ್ಯೂರ್ ವೆಜ್ ಅಂತ ಅಂದಾಗ ಇಂಡಿಯನ್ ಫುಡ್ಡೇ ಸಿಗುತ್ತೆ, ನಾನ್ ವೆಜಿಟೇರಿಯನ್ ಅಂತ ಬಂದಾಗ ಇಂಡಿಯನ್ ಸ್ಟೈಲೇ ಫುಡ್ಡೇ ನಿಮಗೆ ಸಿಗುತ್ತೆ. ಹೋಟೆಲ್ಸ್ ಅಂತ ಬಂದಾಗ ತುಂಬ ಲಕ್ಸುರಿ ಆದಂಥ ಎಲ್ಲೋ ಒಂಥ ಕ್ವೀನ್ ಅಂತ ಕಿಂಗ್ ಅಂತ ಅನಿಸೋ ಅಂಥ 4 ಸ್ಟಾರ್ ಹೋಟೆಲ್ಸ್ನೆಲ್ಲ ನಾವು ಕೊಡ್ತಾ ಇದ್ದೀವಿ. ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ ಮ್ಯಾಮ್. ಲಕ್ಸುರಿನೆಸ್ ಆಗಿರ್ಬೋದು, ಕ್ಲೆನ್ಲಿನೆಸ್, ಮೇಂಟೆನೆನ್ಸ್, ಮತ್ತು ಓಡಾಡೋಕ್ಕೆ AC vehicle ಅಂತ ಹೇಳದ್ನಲ್ಲ, ಅದೂ ಅಷ್ಟೇ ತುಂಬಾ ಕಂಫರ್ಟ್ ಆಗಿರುತ್ತೆ. ಯಾರೇ ಆರಾಮಾಗಿ ಬ್ಯೂಟಿಫುಲ್ ಆಗಿ ಸೈಟ್ ಸೀನ್ಸ್ನ ನೋಡ್ಕೊಂಡು ಬರುವಂಥ ಅರೇಂಜ್ಮೆಂಟ್ಸ್ನ ನಮ್ಮ RV tours and travels Europe ಪ್ಯಾಕೇಜಲ್ಲಿ conduct ಮಾಡಿದೆ.
ಓಕೆ, ಸೊ ನಿಮ್ಮಲ್ಲಿ ಕೇವಲ ಕರ್ನಾಟಕದ ಕಸ್ಟಮರ್ಸ್ ಮಾತ್ರ ಇಲ್ಲ, ಬೇರೆ ಬೇರೆಯವರು ಇದ್ದಾರೆ. 20-25 ವರ್ಷದಿಂದ ಸರ್ವಿಸ್ ಕೊಡ್ತಾ ಇದ್ದೀರಾ. ಯುರೋಪ್ಗೆ ಎಷ್ಟು ಬ್ಯಾಚಸ್ಗಳು ಹೋಗಿದೆ ಅಂತ ಏನಾದರೂ ಐಡಿಯಾ ಇದೆಯಾ? ಅಂದರೆ ಪ್ರತಿ ದಿನ ಪ್ರತಿ ತಿಂಗಳೂ ಕೂಡ ಇರುತ್ತೆ ಅಂತ ಹೇಳ್ತಾ ಇದ್ರಿ. ಎಷ್ಟು ಬ್ಯಾಚಸ್ ಹೋಗುತ್ತೆ, ಹೋಗಿ ಬಂದವ್ರ ರಿವ್ಯೂ ಹೇಗಿದೆ ಅಂತ?
ನಮ್ಮ ಯುರೋಪ್ ಪ್ಯಾಕೇಜ್ ನೋಡೋದಾದರೆ ವರ್ಷದಲ್ಲಿ 4 ಸಲ ಕಂಡಕ್ಟ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಒಂದು ಬ್ಯಾಚಲ್ಲಿ 40 ಮೆಂಬರ್ಸ್ವರೆಗೂ ಪ್ಲ್ಯಾನ್ ಆಗುತ್ತೆ.
ಹ್ಞೂ
ಸೊ ಇದೇ ಥರ ವರ್ಷ ಪೂರ್ತಿಲಿ ಆ ಸೀಸನ್ ತಕ್ಕನಾಗೆ ಅಲ್ಲದೆ ಡಿಮ್ಯಾಂಡ್ ಮೇಲೆ ಎಕ್ಸ್ಟ್ರಾ ಆಗುವಂಥ ಚಾನ್ಸಸ್ ಇರುತ್ತೆ.
ಹ್ಞೂ
ಸೊ ಇದ್ರ ಪ್ರಕಾರ ನಾವು ಅರೇಂಜ್ಮೆಂಟ್ಸ್ನ ಮಾಡ್ಕೊಂಡಿರ್ತೀವಿ. ಯಾವುದೇ ಥರ ಕಸ್ಟಮರ್ಸ್ಗೆ ತುಂಬ ಅವ್ರಿಗೆ ಪ್ರೆಷರ್ ಆಗಬಾರ್ದು, ಡಾಕ್ಯುಮೆಂಟೇಷನಲ್ಲಾಗಲಿ ಅಥವಾ ಅವರು ಬುಕ್ಕಿಂಗ್ ಟೈಮಲ್ಲಾಗಲಿ ಎಲ್ಲ ಆರಾಮಾಗಿ ಆಗುವಂಥ ತುಂಬ ದೊಡ್ಡ ಕನಸಿಟ್ಕೊಂಡ್ಬಂದಿರ್ತಾರೆ ಯುರೋಪ್ಗೆ ಹೋಗಬೇಕು ಅಂತ. ಸೊ ಅದ್ರ ತಕ್ಕನಾಗೆ ಅವ್ರನ್ನ ಕನಸನ್ನು ನನಸು ಮಾಡುವಂಥ ಯುರೋಪ್ ಪ್ಯಾಕೇಜ್ ನಮ್ಮಲ್ಲಿದೆ.
ಓಕೆ, ಅಂದರೆ ಇದು ಈ ಪ್ಯಾಕೇಜಲ್ಲೂ ಕಸ್ಟಮೈಸ್ಡ್ ಅಂತ, ಲ್ಯಾಂಡ್ ಪ್ಯಾಕೇಜ್ ಅಂತ ಈ ಥರ ಇದೆಯಾ ಹೇಗೆ ಅಂತ?
ಓಕೆ ಮ್ಯಾಮ್, ಇದರಲ್ಲೂ ಖಂಡಿತವಾಗಿದೆ. ಅಕಾರ್ಡಿಂಗ್ ಟು the dates ನೋಡಿಬಿಟ್ಟು ಯಾವ ಥರ ಅವೈಲಬಿಲಿಟಿ ಚೆಕ್ ಮಾಡಿಬಿಟ್ಟು ಕಸ್ಟಮರ್ ಯಾವ ಥರ ಕೇಳ್ತಾ ಇದ್ದಾರೆ ಅದೇ ತಕ್ಕನಾಗಿ ಮಾಡುವಂಥ ಕಸ್ಟಮೈಸ್ ಅಥವಾ ಲ್ಯಾಂಡ್ ಪ್ಯಾಕೇಜ್ ನಮ್ಮಲ್ಲಿದೆ. ಸೊ ಮೋಸ್ಟ್ ಆಫ್ ಏನು ಮಾಡ್ತಾರೆ, ಗ್ರೂಪ್ ಪ್ಯಾಕೇಜಲ್ಲಿ ಹೋಗ್ಬಿಡ್ತಾರೆ. ಸೊ ಗ್ರೂಪ್ ಪ್ಯಾಕೇಜಲ್ಲಿ ಹೋದಾಗ ಅವ್ರು ಬೇಕಾಗಿರುವಂಥ ಡೇಸಲ್ಲಿ, ಕಂಟ್ರೀಸಲ್ಲಿ, ಫುಡ್ಸಲ್ಲಿ ಎಲ್ಲ ಕನ್ವೀನಿಯನ್ಸ್ ಇರೋದ್ರಿಂದ ಮೋಸ್ಟ್ ಆಫ್ ದೆಮ್ ನಮಗೆ ಇದು ಡಿಮ್ಯಾಂಡ್ ಮೇಲೆ ಜಾಸ್ತಿ ಫಿಕ್ಸ್ಡ್ ಡಿಪಾರ್ಚರ್ಲಿ ಹೋಗುವಂಥ ಸಾಧ್ಯತೆಗಳೇ ಜಾಸ್ತಿ ಇರುತ್ತೆ.
ಹಾಂ, ಓಕೆ. ಸೊ ನಾವು ಬುಕ್ಕಿಂಗ್ ಮಾಡ್ಕೊಳ್ಬೇಕು ಅಂತಂದರೆ ಎಷ್ಟು ದಿನ ಮುಂಚಿತವಾಗಿ ಬುಕ್ಕಿಂಗ್ ಮಾಡ್ಕೊಳ್ಬೇಕಾಗತ್ತೆ? ಯಾಕಂದರೆ ಇದು 15 ಡೇಸ್ ಅಂತೆಲ್ಲ ಇರೋದ್ರಿಂದ ಸೊ ಮುಂಚಿತವಾಗಿ ಅಡ್ವಾನ್ಸ್ಡಾಗಿ ಬುಕ್ಕಿಂಗ್ ಮಾಡ್ಕೊಳ್ಳೋದು ನಮಗೂ ಕೂಡ ಒಳ್ಳೆಯದು, ಈವನ್ ನಿಮಗೂ ಕೂಡ ಅನುಕೂಲ ಆಗುತ್ತೆ. Because ನಮಗೊಂದು ಪ್ಲ್ಯಾಂಡ್ ಇರುತ್ತೆ, ಲೀವ್ ಹಾಕೋದಾಗಲಿ ಅಥವಾ ನಮ್ಮ ಕೆಲಸಗಳನ್ನೆಲ್ಲ ಮುಗಿಸ್ಕೊಳ್ಳೋದಾಗಲಿ ಅಥವಾ ನಿಮ್ಗೆ ಹೇಳೋದ್ರಿಂದ ಅಲ್ಲಿ ಎಲ್ಲ ಬುಕ್ಕಿಂಗ್ ಮಾಡೋದಾಗಲಿ. ಸೊ ಎಷ್ಟು ದಿನ ಮುಂಚಿತವಾಗಿ ಬುಕ್ಕಿಂಗ್ ಮಾಡೋದು ಸೂಕ್ತ ಅಂತ?
ಹೌದು ಮ್ಯಾಮ್, ಇದು ಸಾಮಾನ್ಯವಾಗಿ ನಮ್ಮ ಇಂಡಿಯಾದಲ್ಲೇ ಅಂತಲ್ಲ, ಸುತ್ತಮುತ್ತ ಇಂಟರ್ನ್ಯಾಷನಲ್ ಪ್ಲೇಸಸ್ ಥರ ಇದು ತುಂಬಾ ಇದು ಪ್ರಿಪ್ರೇಷನ್ ಸ್ವಲ್ಪ ಬೇಕಾಗುತ್ತೆ ಕಸ್ಟಮರ್ಸ್ಗೆ.
ಹ್ಞೂ.
ಯಾಕಂದರೆ ಲಾಂಗ್ ಡ್ಯೂರೇಷನ್ಸ್ ಇರೋದ್ರಿಂದ ಅವ್ರಿಗೂ ಪ್ರಿಪ್ರೇಷನ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ವೀಸಾ ಪ್ರೋಸೆಸ್ಗೆ ಟೈಮ್ ಸ್ವಲ್ಪ ತೊಗೊಳೋದ್ರಿಂದ 3 months before, 4 months ಬಿಫೋರ್ನ booking plan ಮಾಡೋದು ಖಂಡಿತ ಒಳ್ಳೆ ಸಲಹೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ವೀಸಾ ಪ್ರೊಸೆಸಿಂಗ್ ಆಗಲಿ, ಅಲ್ಲಿರುವಂಥ ಅರೇಂಜ್ಮೆಂಟ್ಸ್ ಆಗಲಿ, ನಮಗೂ ಆಗಲಿ ನಿಮಗೂ ಆಗಲಿ ಟೈಮ್ ಇರೋದ್ರಿಂದ 3 ಮಂತ್ಸ್ ಪ್ರೀವಿಯರಿಂದ ಬುಕ್ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ, ಪ್ಯಾಕೇಜ್ ಅಂತ ಬಂದಿದ ತಕ್ಷಣ ಎಲ್ರಿಗೂ ಭಯ ಆಗೋದು ಎಷ್ಟು ಇರುತ್ತೆ ಅಮೌಂಟ್ ಅಂತ. ಇದು ಡ್ಯೂರೇಷನ್ ಕೂಡ ಲಾಂಗ್ ಇರೋದ್ರಿಂದ, ಜೊತೆಗೆ ಯುರೋಪ್ ಲಂಡನ್ ಅಂದಾಗ ನಾವುಗಳೇ ಹೋಗೋದಕ್ಕೂ ಸ್ವಲ್ಪ ಕಷ್ಟ ಅಂತ ಭಯನೂ ಪಡ್ತಾ ಇರ್ತಾರೆ. ಸೊ ಹೇಗಿದೆ ಅಂತ ಅಮೌಂಟ್ ಎಲ್ಲ?
ಮ್ಯಾಮ್, ಅಮೌಂಟ್ ನೋಡೋದಾದರೆ ನಿಮಗೆ 14 ನೈಟ್ಸ್ 15 ಡೇಸಲ್ಲಿ 3,69,999ರಲ್ಲಿ 14 ಡೇಸ್ 15 ಡೇಸಲ್ಲಿ complete including visa, food, accommodation, hotels, ಓಡಾಡೋಕ್ಕೆ AC vehicle, ಅಲ್ಲಿರುವಂಥ ಪ್ಲೇಸಸ್ನ ಎಂಟ್ರಿ ಟಿಕೆಟ್ಸು, ಸೈಟ್ ಸೀಯಿಂಗು ಎಲ್ಲ ಕವರ್ ಮಾಡಿ ನಾವು ಈ ಆಫರಲ್ಲಿ ಬಿಟ್ಟಿದ್ದೀವಿ. ಇದು ಬಂದು ಯುರೋಪ್ ವಿತ್ ಲಂಡನ್ ಆಯಿತು. ಮತ್ತು ಯುರೋಪ್ ನೋಡೋದಾದರೆ ನಿಮಗೆ 12 ನೈಟ್ಸ್ 14 ಡೇಸ್ 13 ಡೇಸಲ್ಲಿ ಈ ಪ್ಯಾಕೇಜ್ನ ಬಿಟ್ಟಿದ್ದೀವಿ. 2,99,000ನಲ್ಲಿ ಈಗ ಆಫರ್ ನಡೀತಾ ಇದೆ. ಮತ್ತು ನಿಮಗೆ ದಸರಾ, ದೀಪಾವಳಿ ಮುಂದಿಟ್ಕೊಂಡು ಈ ಪ್ಯಾಕೇಜಸ್ನ ಬಿಟ್ಟಿದ್ದೀವಿ. ಯಾರಾದರೂ ಜನ್ವರಿ, ಡಿಸೆಂಬರಲ್ಲಿ ಪ್ಲ್ಯಾನ್ ಮಾಡ್ತಿದ್ದೀರಂದರೆ ಮುಂಚಿತವಾಗಿ RV tours and ಟ್ರಾವೆಲ್ಸ್ನ ಬರ್ತಿರೋಂಥ ನಂಬರ್ಸ್ನ ಕಾಲ್ ಮಾಡಿ. ಇದಲ್ಲದೆ ಪ್ರತಿ ಸಂಪೂರ್ಣವಾದ ಮಾಹಿತಿ ನಮ್ಮ ಎಕ್ಸಿಕ್ಯೂಟಿವ್ಸ್ ಕೊಡ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ, ಸೊ ನಮಗೆ ಈಗ ಸೆಕ್ಯೂರಿಟಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾವು 15 ಡೇಸೆಲ್ಲ ಅಲ್ಲಿ ಇರ್ತೀವಿ ಅಂತಂದಾಗ ನಮ್ಮ ಕಡೆಯವರು ಅಂತ ಯಾರೂ ಇರೋದಿಲ್ಲ. ಸೊ ನಮಗೆ ಸೆಕ್ಯೂರಿಟಿ ವೈಸ್ ಎಲ್ಲ ಹೇಗಿರುತ್ತೆ, ನಿಮ್ಮವ್ರು ಯಾರು ನಮ್ಮ ಜೊತೆಗೆ ಇರ್ತಾರೆ? ಅಂದರೆ ಈ 15 ಡೇಸ್ ಅಂದರೆ 15 ಡೇಸು ಕೂಡ ಯಾರಾದರೂ ನಮಗೆ ಗೈಡ್ ಅಂತ ಇರ್ತಾರಾ, ಹೇಗೆ ಅಂತ?
ಮ್ಯಾಮ್, ಗೈಡ್ ಅಂತ ಬಂದು ಟ್ರೈನ್ಡ್ RV ಟೂರ್ಸಲ್ಲಿ ನಮ್ಮಲ್ಲಿ ಟೂರ್ ಮ್ಯಾನೇಜರ್ಸ್ ಇರ್ತಾರೆ. ತುಂಬ ಫ್ರೆಂಡ್ಲಿಯಾಗಿ ಯುರೋಪಿಯನ್ ಕಂಟ್ರೀಸ್ನ ನೋಡೋದ್ರಲ್ಲಿ ಮತ್ತು ಅಲ್ಲಿರುವಂಥ ಪ್ಲೇಸಸ್ನ ಇಂಪಾರ್ಟೆಂಟ್ ಅಲ್ಲಿರುವಂಥ ಇನ್ಫಾರ್ಮೇಷನ್ನ ಕೊಡೋದ್ರಲ್ಲಿ ಎಲ್ಲದರಲ್ಲೂ ವೆಲ್ ಟ್ರೈನ್ಡ್ ಆಗಿರುವಂಥ tour managers, lady tour manager ಆಗಿರ್ಬೋದು ಅಥವಾ ಜೆಂಟ್ಸ್ ಮ್ಯಾನೇಜರ್ಸ್ ಆಗಿರ್ಬೋದು, ತುಂಬಾ ಅಟ್ರಾಕ್ಟಿವ್ ಆಗಿ ಎಲ್ಲ ಪ್ಲೇಸಸ್ನ ಕವರ್ ಮಾಡಿ ಎಲ್ಲ ಎನರ್ಜೆಟಿಕ್ ಆಗಿ ಇರ್ತಾರೆ. ಸೊ ಸೆಕ್ಯೂರಿಟಿ ಅಂತ ಬಂದಾಗ ಖಂಡಿತ ಇದು ಇಂಪಾರ್ಟೆಂಟ್ ಮೆಷರ್ಮೆಂಟ್ ಆಗಿರೋದ್ರಿಂದ ಪ್ರತಿಯೊಂದು ಸ್ಟೆಪ್ಪಲ್ಲೂ ನಾವು ಖಂಡಿತವಾಗಿ ಇದ್ರ ಬಗ್ಗೆ ಎಲ್ಲ ಅರೇಂಜ್ಮೆಂಟ್ಸ್ ಥರನೇ ನಡ್ಕೊಂಡು ಹೋಗುತ್ತೆ ಮ್ಯಾಮ್. ಸೆಕ್ಯೂರಿಟಿ ವಿಚಾರದಲ್ಲಿ ಯಾವುದೇ ಥರ ಕಸ್ಟಮರ್ಸ್ಗೆ ಎಲ್ಲೂ ಕಿಂಚಿತ್ತು ಅವ್ರಿಗೆ ನೋವಾಗದಿರುವಂಥ ನೋಡ್ಕೊಳ್ಳುವಂಥ RV tours and ಟ್ರಾವೆಲ್ಸಲ್ಲಿ Europe package ಪ್ರತಿ ವರ್ಷ ಹೀಗೆ ನಡ್ಕೊಂಡು ಹೋಗ್ತಾ ಇದೆ.
ಓಕೆ, ಅಂದರೆ 15 ಡೇಸ್ ಅಂದರೆ 15 ಡೇಸು ನಮ್ಮ ಜೊತೆಗೆ ಯಾರಾದ್ರೊಬ್ರು ಗೈಡ್ ಇದ್ದೇ ಇರ್ತಾರೆ ಹಾಗಿದ್ರೆ?
ಹೌದು ಮ್ಯಾಮ್, ಖಂಡಿತ ನಮ್ಮಲ್ಲಿ ನಿಮಗೆ ಸ್ಟಾರ್ಟಿಂಗಿಂದ ಪಿಕಪ್ಪಿಂದ ಹಿಡಿದು ಎಂಡ್ವರೆಗೂ ನಮ್ಮದೇ ಆದಂಥ ಟೂರ್ ಮ್ಯಾನೇಜರ್ಸ್ ನಿಮ್ಮ ಜೊತೆಗಿರ್ತಾರೆ.
Okay, fine. So ನಾವಿವಾಗ ಬುಕ್ಕಿಂಗ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಳ್ತಾರೆ, ನಿಮ್ಮನ್ನು ಹೇಗೆ ಕಾಂಟ್ಯಾಕ್ಟ್ ಮಾಡ್ಬೋದು? ನಿಮ್ಮ ಆಫೀಸ್ ಎಲ್ಲಿ ಬರುತ್ತೆ ಅಥವಾ ವೆಬ್ಸೈಟ್ ಮುಖಾಂತರ ಅಥವಾ ಫೋನ್ ಮುಖಾಂತರ ಹೇಗೆ ಕಾಂಟ್ಯಾಕ್ಟ್ ಮಾಡ್ಬೋದು?
ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ನೋಡೋದಾದರೆ ಫೇಸ್ಬುಕ್ಕಲ್ಲಿದ್ದೀವಿ, ಇನ್ಸ್ಟಾಗ್ರಾಮಲ್ಲಿದ್ದೀವಿ. RV tours and travels ಅಂತ ಟೈಪ್ ಮಾಡಿದಾಗ ಕಂಪ್ಲೀಟ್ tour packages ಯೂಟ್ಯೂಬಲ್ಲಿ ಸಹ ನೋಡ್ಬೋದು. ಯಾವುದೇ ಥರ ಪ್ಯಾಕೇಜ್ ನಿಮಗೆ ಡೌಟ್ ಅನ್ಸಿದ್ರೆ ಖಂಡಿತ ಆಫೀಸ್ನ ವಿಸಿಟ್ ಮಾಡಿ. ನಮ್ಮ ಆಫೀಸ್ ಬಂದು ಕರ್ನಾಟಕದಲ್ಲಿ ಬ್ಯಾಂಗ್ಳೂರಲ್ಲಿ ಗಂಗಾನಗರ್ ಹೆಬ್ಬಾಳ ಹತ್ರ ಇದೆ, ಬಳ್ಳಾರಿ ರೋಡಲ್ಲಿ. ದಯವಿಟ್ಟು ಆಫೀಸ್ನ ವಿಸಿಟ್ ಮಾಡಿ. ಮತ್ತು ತುಂಬ ದೂರ ಇದ್ದೀವಿ, ಬರೋಕ್ಕಾಗಲ್ಲ ಅಂದವ್ರಿಗೆ ಬರ್ತಾ ಇರುವಂಥ ನಂಬರ್ಸ್ನ ಕಾಲ್ ಮಾಡೋದ್ರಿಂದ ಕಂಪ್ಲೀಟ್ ಯುರೋಪ್ ಅಲ್ಲದೆ ಬೇರೆ ಯಾವುದೇ ಪ್ಲ್ಯಾನ್ ಮಾಡಿದರೂ ನೀವು ಕಂಪ್ಲೀಟಾಗಿ ಸಂಪೂರ್ಣವಾದ ಮಾಹಿತಿಯನ್ನು ತಗೊಳ್ಬೋದು.
ಓಕೆ, ಈಗ ಪೇಮೆಂಟ್ ಮೆಥಡ್ ಎಲ್ಲ ಯಾವ ರೀತಿ ಆಗಿರುತ್ತೆ? ನೀವು ಹೇಳ್ತಾ ಇದ್ರಿ 15 ಡೇಸಿಗೆ ಇಷ್ಟ ಆಗುತ್ತೆ ಅಂತ. ಸೊ ಅಂದರೆ ಅದು ನಾವು 80% ಪೇ ಮಾಡಬೇಕು ಆರ್ 100% ಫುಲ್ ಪೇಮೆಂಟ್ ಮಾಡಬೇಕು, ಅಥವಾ ನಾವು ಸ್ವಲ್ಪ ಟೈಮ್ ತೊಗೋಬೋದು 3 ಮಂತ್ಸ್ ಮುಂಚಿತವಾಗಿ ಬುಕ್ಕಿಂಗ್ ಮಾಡ್ಕೊಳ್ಳೋದ್ರಿಂದ ಹೇಗಿರುತ್ತೆ ಪೇಮೆಂಟ್ ಮೆಥಡು?
ಮ್ಯಾಮ್, ಇದು ಆ್ಯಸ್ ಯೂಶುವಲ್ ಎಲ್ಲ ಪ್ಯಾಕೇಜ್ ಥರ 50% ಆಫ್ the total ಕಾಸ್ಟೇ ಇದ್ರ ಪ್ರಕಾರನೇ ನಡ್ಕೊಂಡು ಹೋಗ್ತಾ ಇರುತ್ತೆ. ಸೊ ಯಾವಾಗ ಅವರು ಬುಕ್ಕಿಂಗ್ ಮಾಡ್ತಾ ಇದ್ದಾರೆ ಅಂದಾಗ 50% ಆಫ್ the total ಕಾಸ್ಟಲ್ಲಿ ಪರ್ ಪರ್ಸನ್ ಆಗಿ ಕಟ್ಟಬೇಕಾಗುವಂಥ ಪರಿಸ್ಥಿತಿ ಬಂದಿರುತ್ತೆ. ಸೊ ಇನ್ನು ಬ್ಯಾಲೆನ್ಸ್ ಮಿಕ್ಕಿದ್ದು ಅವರು ಯಾವುದೇ ಟೂರ್ ಪ್ಯಾಕೇಜ್ ಡೇಟ್ ಇದೆಯೋ ಅದನ್ನು 1 ಮಂತ್ ಬಿಫೋರ್ ಕ್ಲಿಯರ್ ಆಗಿರಬೇಕು ಅನ್ನುವಂಥ ಪ್ರೊಸೀಜರ್ ಈ ಥರನೇ ಇದೆ. ಸೊ ಆ್ಯಸ್ ಯೂಶುವಲ್ ಎಲ್ಲ ಪ್ಯಾಕೇಜಲ್ಲಿ ಯಾವ ಥರ ಅಡ್ವಾನ್ಸ್ ಆಗಿ 50% ತೊಗೊಳ್ತೀವೋ ಇದನ್ನು ಹಾಗೆ ನಡ್ಕೊಂಡು ಹೋಗುತ್ತೆ.
ಓಕೆ, ಸೊ ನಾವು ಇಲ್ಲಿವರೆಗೂ ಯುರೋಪ್ ಅಥವಾ ಲಂಡನ್ ನೋಡೇ ಇಲ್ಲ, ಟ್ರಾವೆಲ್ ಮಾಡೇ ಇಲ್ಲ. ಸೊ ನಮಗೊಂದು ಆತಂಕ ಇದೆ, ಭಯ ಇದೆ, ಬಟ್ ನೋಡಬೇಕು ಅನ್ನೋ ಆಸೆ ಇದೆ. ಈ ಥರ ಮೊದಲ ಬಾರಿಗೆ ಯೋಚನೆ ಮಾಡ್ತಿರೋರಿಗೆ ಏನು ಹೇಳ್ತೀರಾ ಅಂತ?
ದಯವಿಟ್ಟು ಯಾವುದೇ ಥರ ಆತಂಕ ಇಟ್ಕೋಬೇಡಿ. RV tours and travels ನಿಮ್ಮ ಜೊತೆ ಸದಾ ಇರುತ್ತೆ. ಯಾವುದೇ ಇಂಟರ್ನ್ಯಾಷನಲ್ ಪ್ಯಾಕೇಜಸ್ ಆಗಲಿ ನಿಮಗೆ ಹುಮ್ಮಸ್ನಿಂದ ಹೋಗಿ ಬರುವಂಥ ಎಲ್ಲ ಪ್ಯಾಕೇಜಸ್ಸಲ್ಲೂ ನಮ್ಮಲ್ಲಿದೆ. ದಯವಿಟ್ಟು ಯಾವುದೇ ಥರ ಚಿಂತೆ ಇಟ್ಕೋಬೇಡಿ. ಅಲ್ಲಿ ಹೋದ್ಮೇಲೆ ಯಾವ ಥರ ಫುಡ್ಡು, ಯಾವ ಥರ ರೂಮು ಅಂತ ಯಾವುದೇ ಥರ ಚಿಂತೆ ಇಲ್ಲದೆ ಆರಾಮಾಗಿ ಹೋಗು ಬರುವಂಥ ಯುರೋಪ್ ಪ್ಯಾಕೇಜ್ ನಮ್ಮಲ್ಲಿದೆ. ದಯವಿಟ್ಟು ಈ ಬರ್ತಿರುವಂಥ ನಂಬರ್ಸ್ನ ಕಾಲ್ ಮಾಡಿ ನಿಮಗೆ ಸಂಪೂರ್ಣ ಮಾಹಿತಿ ತಿಳ್ಕೊಬೋದು.
ಓಕೆ, ಅಂದರೆ ಯುರೋಪ್ ಅಥವಾ ಲಂಡನ್ ಅಂತ ಬಂದಾಗ ಯಾರು ಈ ಪ್ಯಾಕೇಜ್ನ ಸೆಲೆಕ್ಟ್ ಮಾಡ್ಕೊಳ್ಳೋದು ಸೂಕ್ತ ಅಂತ? ಅಂದರೆ ಯಂಗ್ ಏಜೋರು ಅಥವಾ ವಯಸ್ಸಾಗಿರೋರು ಅಥವಾ ಮೇಲ್ಸ್, ಫೀಮೇಲ್ಸು, ಕೊಲೀಗ್ಸು, ಈ ಥರ ಫ್ರೆಂಡ್ಸು, ಈ ಗ್ಯಾಂಗಿಗೆ ಇದು ತುಂಬ ಸೂಟಬಲ್ ಆಗುತ್ತೆ ಅಂತ ಅನ್ಸೋದು ಯಾರಿಗೆ ಅಂತ?
ಮ್ಯಾಮ್, ಇವಾಗ ನೋಡುವಂಥದ್ದಾದರೆ ಮುಂದೆ ಹಳೇದಾಗಿದ್ದಾಗ ಈ ಥರ ಬೈಫರ್ಕೇಶನ್ ನಡೀತಿತ್ತು. ಇವಾಗ ಯಾವುದೇ ಥರ ಜನಕ್ಕೆ ಬೈಫರ್ಕೇಶನ್ ಅನ್ನೋ ಮಾತೇ ಇಲ್ಲ. ಯಾರಾದರೂ ಹೋಗಲೇಬೇಕಾದಂಥ ಯುರೋಪ್ ಟೂರ್ ಇದೆ. ಯಾಕಂದರೆ ಸ್ಪೆಷಲಿ ಮ್ಯಾರೇಜ್ ಆಗಿರೋರು ಅಥವಾ ಹನಿಮೂನ್ಗೆ ಏನಾದರೂ ಪ್ಲ್ಯಾನ್ ಮಾಡ್ತಾಯಿದ್ರೆ ಮೋಸ್ಟ್ ಆಫ್ ದೆಮ್ ಅದಕ್ಕೆ ಟ್ರಾವೆಲ್ ಮಾಡ್ತಾರೆ. ರಿಟೈರ್ಡ್ ಆಗಿರೋರು ಮತ್ತು ಮಿಡ್ ಏಜ್, ಇವಾಗ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು, ಮಕ್ಕಳಿಗೆಲ್ಲ ಈ ಕಂಟ್ರೀಸ್ನ ತೋರಿಸ್ಬೇಕು ಅಂದವರು ಯಾವುದೇ ಥರ ವಯಸ್ಕರ ಲಿಮಿಟ್ಸ್ ಇಲ್ಲದೆ ಎಲ್ಲರೂ ಹೋಗಲೇಬೇಕಾದಂಥ ಒಂದು ಯುರೋಪ್ ಪ್ಯಾಕೇಜ್ ಮ್ಯಾಮ್ ಅದು.
ಓಕೆ, ಅಂದರೆ ನಮಗೆ ಫ್ಯಾಮಿಲಿ ಮಾತ್ರ ಹೋಗ್ತಾ ಇದ್ದೀವಿ, ಫ್ರೆಂಡ್ಸ್ ಮಾತ್ರ ಹೋಗ್ತಾ ಇದ್ದೀವಿ, ನಮಗೆ ಮಾತ್ರ ಬೇಕು ಅಂತ ಅನ್ನೋರಿಗೆ ಹೇಗೆ ವ್ಯವಸ್ಥೆ ಮಾಡ್ಕೊಳ್ತೀರಾ? ಅಂದರೆ ಆ ಪ್ಯಾಕೇಜ್ ಯಾವ ರೀತಿ ಆಗಿರುತ್ತೆ ಅಂತ?
ಆ್ಯಸ್ ಪರ್ ಇದೇ ಥರ ಪ್ಯಾಕೇಜಲ್ಲಿ ನಮ್ಮಲ್ಲಿ ಇರುವಂಥ ಐಟಿನರಿ ಅವ್ರಿಗೆ ಕಳಿಸೋದ್ರಿಂದ ಅವರು ಅದರಲ್ಲೇ ಸಮಾಧಾನ ಆಗ್ತಾರೆ. ಇಲ್ಲ ನಮ್ಗೆ ಇದೇ ಪ್ಲೇಸ್ ಸಾಕು, ಇಷ್ಟೇ ಡೇಸ್ ಸಾಕು ಅಂದಾಗ ಅವ್ರು ಯಾವ ಥರ ಕೇಳಿರ್ತಾರೋ ಅದ್ರ ತಕ್ಕನಾಗೆ ಅರೇಂಜ್ಮೆಂಟ್ಸ್ ನಡೆದಿರುತ್ತೆ. ಸೊ ಅವ್ರು ಬೇಕಾದಷ್ಟು 8 ನೈಟ್ಸ್ 9 ಡೇಸ್ ಇರ್ಬೋದು, 7 ನೈಟ್ಸ್ 8 ಡೇಸ್ ಇರ್ಬೋದು. ಈ ಥರ ಪ್ಲ್ಯಾನ್ ಮಾಡಿದಾಗ ಅವರು ಕಂಟ್ರೀಸ್ ತುಂಬ ಎಕ್ಸ್ಪೋಸ್ ಮಾಡೋಕ್ಕಾಗೋದಿಲ್ಲ. ಸೊ ಅವ್ರು ಯಾವ ಥರ ಹೇಳಿರ್ತಾರೋ ಅದ್ರ ತಕ್ಕನಾಗೆ ನಾವು ಪ್ಲ್ಯಾನ್ ಮಾಡಿರ್ತೀವಿ. ಇನ್ಕ್ಲೂಡಿಂಗ್ ಫ್ಲೈಟ್ ಬೇಕು ಅಂದವ್ರಿಗೆ ಫ್ಲೈಟ್ ಇರುತ್ತೆ, ಇಲ್ಲ ನಮಗೆ ಬರೀ ಲ್ಯಾಂಡ್ ಪ್ಯಾಕೇಜ್ ಅಂದರೆ ನಾವು ಅಲ್ಲಿ ಇಳಿದ ಮೇಲೆ ನಮ್ಗೆ ಕಂಪ್ಲೀಟ್ ಸಂಪೂರ್ಣ ನೀವೇ ನೋಡ್ಕೊಳ್ಳಿ ಅಂದಾಗ ಸೊ ಎಲ್ಲದರಲ್ಲೂ ಬೈಫರ್ಕೇಷನ್ ಮಾಡಿರ್ತೀವಿ. ಯಾರನ್ನ ಯಾವ ಚಾಯ್ಸ್ ಮಾಡ್ತಾರೋ ಅವ್ರು ಅದೇ ಥರ ಅರೇಂಜ್ಮೆಂಟ್ಸು ಕಂಪ್ಲೀಟಾಗಿರುತ್ತೆ. ಇಲ್ಲ ಸೊ ಯಾವುದಾದ್ರು ಒಂದು ಟ್ರಸ್ಟ್, ಟೆಂಪಲ್ ಟ್ರಸ್ಟ್ ಅವ್ರು ಬಂದಿರ್ತಾರೆ, ಅವ್ರು ಬರೀ ಪ್ಯೂರ್ ವೆಜ್ ಊಟ ಮಾಡಿರ್ತಾರೆ, ನಮಗೆ ನಾನ್ ವೆಜ್ ಅನ್ನೋದೇ ಬೇಡ. ಸೊ ಅದ್ರ ತಕ್ಕನಾಗೆ ಅವ್ರನ್ನ ಅರೇಂಜ್ ಮಾಡಿರ್ತೀವಿ. ಇನ್ನೊಬ್ರು ಬೇರೆ ಪರ್ಸನ್ಸ್ ಅಥವಾ ಎಕ್ಸ್ ಕೊಲೀಗ್ಸು, ಸ್ಟೂಡೆಂಟ್ಸ್ ಅಂತ ಬಂದಾಗ ಅವರು ವೆಜ್ ಆ್ಯಂಡ್ ನಾನ್ ವೆಜ್ ಎರಡೂ ಪ್ರಿಫರ್ ಮಾಡ್ತಾರೆ. ಸೊ ಅಂಥವ್ರಿಗೆ ಅವ್ರಿಗೆ ಆದಂಥ ಸ್ಪೆಷಾಲಿಟಿ ಇರುತ್ತೆ. ಸೊ ಎಲ್ಲ ಪ್ಯಾಕೇಜಸ್ಸಲ್ಲೂ ಕಸ್ಟಮರ್ಸ್ಗೆ ಯಾವ ಥರ ಅನುಗುಣವಾಗಿರುತ್ತೋ ಅದನ್ನು ಕಸ್ಟಮೈಸ್ ಮಾಡಿಕೊಡೋದ್ರಲ್ಲಿ ನಂಬರ್ 1 ಅಂತಲೇ ಹೇಳ್ಬೋದು. ಗ್ರೂಪ್ ಪ್ಯಾಕೇಜ್ ಅಂತ ಬಂದಾಗ ನಿಮಗೆ ಅದರಲ್ಲೂ ಅಷ್ಟೇ ಯಾವ ಥರ ಪ್ರಿಫರ್ ಆಗಿರುತ್ತೋ ಮುಂಚಿತವಾಗೇ ಪ್ಲ್ಯಾನ್ ಆಗಿ ಹಾಗೆ ನಡ್ಕೊಂಡು ಹೋಗುತ್ತೆ ಮ್ಯಾಮ್.
ಓಕೆ, ಸೊ ಯುರೋಪ್ ಮತ್ತು ಲಂಡನ್ ಹೊರತುಪಡಿಸಿ ಇನ್ನು ಎಲ್ಲೆಲ್ಲಿಗೆಲ್ಲ ಪ್ಯಾಕೇಜಸ್ ಇದೆ ನಿಮ್ಮಲ್ಲಿ RV tours and travels ಅಂತ?
RV tours and travels Europe ಮಾತ್ರ ಅಲ್ಲ, ನಿಮಗೆ ಡೊಮೆಸ್ಟಿಕ್ ಮತ್ತು ಇಂಟರ್ನ್ಯಾಷನಲ್ ಪ್ಯಾಕೇಜಸ್ ಕೂಡ ಇದೆ. ಡೊಮೆಸ್ಟಿಕ್ ನೋಡೋದಾದರೆ ಇವಾಗ ಕಾರ್ತಿಕ ಪೌರ್ಣಮಿ ಮುಂದಿಟ್ಕೊಂಡು ಹಲವಾರು ಡಿವೋಷನಲ್ ಪ್ಯಾಕೇಜಸ್ನ ಬಿಟ್ಟಿದ್ದೀವಿ. ಕಾಶಿ, ಅಯೋಧ್ಯ, ನೈಮಿಷಾರಣ್ಯ, ಬುದ್ಧಗಯ, ಮತ್ತು ನಿಮಗೆ ಮಹಾರಾಷ್ಟ್ರ ಜ್ಯೋತಿರ್ಲಿಂಗ, ಕರ್ನಾಟಕ ಪ್ಲೇಸಸ್ ಆಗಿರ್ಬೋದು, ತಮಿಳ್ನಾಡು, ಗುಜರಾತು, ರಾಜಸ್ಥಾನು, ಗುವಾಹಟಿ, ಗ್ಯಾಂಗ್ಟಾಕು, ಕೇರಳ, ಇದೆಲ್ಲ ಪ್ಲೇಸಸ್ ನಮ್ಮಲ್ಲಿ ಇಂಡಿಯಾಲ್ಲಿ ಕಾರ್ನರ್ ಟು ಕಾರ್ನರ್ ಪ್ಲೇಸಸ್ನ ಕವರ್ ಮಾಡಿದ್ದೀವಿ. ಇಂಟರ್ನ್ಯಾಷನಲ್ ನೋಡೋದಾದರೆ ನಿಮಗೆ Singapore, Malaysia, Sri Lanka, Vietnam, Cambodia, Bangkok, Dubai, ಈ ಥರ ಎಲ್ಲ ಇಂಟರ್ನ್ಯಾಷನಲ್ ಪ್ಲೇಸಸ್ನ ನಾವು ಕವರ್ ಮಾಡಿದ್ದೀವಿ.
ಎಸ್, ಈಗ ಕೆಲವರೆಲ್ಲ ಪ್ಲ್ಯಾನಿಂಗ್ ಮಾಡ್ತಾ ಇರ್ತಾರೆ, ಅಂದರೆ ನಮ್ಮ ಮನೇಲಿ ಅಪ್ಪ ಅಮ್ಮ ಅತ್ತೆ ಮಾವ ಸೊ ತುಂಬ ವರ್ಷದಿಂದ ದುಡಿತಾ ಇರ್ತಾರೆ, ಎಲ್ಲೂ ಹೊರಗಡೆ ಹೋಗಲ್ಲ, ಸೊ ನಾವು ಪ್ಲ್ಯಾನ್ ಮಾಡಿ ಅವ್ರನ್ನ ಕಳ್ಸೋಣ ಅಂತ. ಇನ್ನು ಕೆಲವರು ರಿಟೈರ್ಮೆಂಟ್ ಲೈಫ್ ಎಂಜಾಯ್ ಮಾಡ್ತಾ ಇರ್ತಾರೆ, ಇಲ್ಲ ಹೋದರೆ ಎಲ್ಲಾದರೂ ಒಂದು ಒಳ್ಳೆ ಕಡೆ ಟ್ರಿಪ್ಪಿಗೆ ಹೋಗಬೇಕು ಅಂತ. ಬಟ್ ಕೆಲವೊಮ್ಮೆ ಅವರಿಗೆ ವಯಸ್ಸಿನ ಇತಿ ಮತಿ ಸ್ವಲ್ಪ 15 ದಿನ ಅಂತ ಕಷ್ಟ ಆಗ್ಬೋದು, ಅವ್ರನ್ನ ಹೇಗೆ ಕೇರ್ ಮಾಡ್ತೀರಾ, ಟೇಕ್ ಕೇರ್ ಯಾವ ರೀತಿ ಆಗಿರುತ್ತೆ ಅಂತ?
ಮ್ಯಾಮ್, RV tours and ಟ್ರಾವೆಲ್ಸಲ್ಲಿ most of ದೆಮ್ಮು ರಿಪೀಟೆಡಾಗಿ ಯಾರು ಕಸ್ಟಮರ್ ಬರ್ತಾ ಇದ್ದಾರೆ ಅಂದರೆ ಅದು ರಿಟೈರ್ಮೆಂಟ್ ಅವರು. ಯಾಕಂದರೆ ಅವ್ರು ಯಾವುದಕ್ಕೂ ಯೋಚನೆ ಮಾಡಬಾರ್ದು. ಯಾಕಂದರೆ ಇವಾಗ ರಿಟೈರ್ಮೆಂಟ್ ಲೈಫಲ್ಲಿ ನೆಕ್ಸ್ಟ್ ಏನು ಮಾಡಬೇಕು ಅಂದಾಗ ಅವ್ರ ಮಕ್ಕಳಾಗಿರ್ಬೋದು ಅಥವಾ ಅವರ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಅವ್ರಿಗೆ ಫಸ್ಟ್ ಇಂಪಾರ್ಟೆನ್ಸ್ ಕೊಡೋದೇ ಟೂರ್ಗೆ ಹೋಗಿ ಬನ್ನಿ, ಯಾವುದಾದ್ರೂ ಒಂದು ಫಾರಿನ್ ಕಂಟ್ರೀಸ್ನ ಎಕ್ಸ್ಪ್ಲೋರ್ ಮಾಡಿ. ಅವ್ರಿಗೆ ಫಸ್ಟ್ ಮೈಂಡ್ ಬರೋದೇ RV tours and travels. ಯಾಕಂದರೆ ಅವ್ರಿಗೆ ನೆಕ್ಸ್ಟ್ ಏನು ಮಾಡಬೇಕು, ಅಲ್ಲಿ ಇಳಿದ ಮೇಲೆ ಏನು ಮಾಡಬೇಕು, ಅಲ್ಲಿ ಎಲ್ಲ ಯಾವ ಥರ ಇರುತ್ತೆ ಅನ್ನೋ ಒಂದು ಚಿಂತೆ ಇಟ್ಕೊಂಡೇ ಬರಬಾರ್ದು ಅನ್ನೋವಂಥ ಒಂದು concept. So most of them ನಮ್ಮ RV tours and ಟ್ರಾವೆಲ್ಸಲ್ಲಿ ಎಲ್ಡರ್ಸ್ ಜಾಸ್ತಿ ಇಷ್ಟಪಟ್ಟು ಹೋಗ್ತಾರೆ. ಯಾಕಂದರೆ ಕೇರ್ ಟೇಕ್ ಕೇರ್ ಎಲ್ಲ ಹಾಗೆ ನಡೀತಾ ಇರುತ್ತೆ ಮ್ಯಾಮ್. ಯಾವುದೇ ಒಂದು ಅವ್ರಿಗೆ ಡೌಟ್ ಆಗಿರ್ಬೋದು, ಅಲ್ಲೇ ಸ್ಟಾಪ್ ಮಾಡಿ ಅಲ್ಲಿಂದ ಕ್ಲಿಯರ್ ಮಾಡಿಕೊಂಡು ಮುಂದೆ ಹೋಗುವಂಥ ಸನ್ನಿವೇಶಗಳು ತುಂಬ ಬಂದಿರುತ್ತೆ. ಸೊ ಅಲ್ಲಿ ಒಂದು ಸತಿ ಹೊರ ರಾಜ್ಯಕ್ಕೆ ಹೋದಾಗ ಹೆಲ್ತ್ ಅಪ್ಸೆಟ್ ಆಗೋದು ಇರೋದು ಎಲ್ಲ ಥರ ಕಸ್ಟಮರ್ಸ್ನ ಹ್ಯಾಂಡಲ್ ಆಗಿ ಪೇಷನ್ಸ್ ಆಗಿ ಹೋಲ್ಡ್ ಮಾಡಿ ಅವ್ರನ್ನ ಸ್ಟೆಪ್ಪು ಸ್ಟೆಪ್ಪು ಪ್ಲೇಸಸ್ನ ಕವರ್ ಮಾಡೋದ್ರಲ್ಲಿ ನಮ್ಮ RV tours and travels ತುಂಬಾ ಹೆಸರುವಾಸಿಯಾಗಿರುವಂಥದ್ದು ಮ್ಯಾಮ್.
ಓಕೆ, ಈಗ ನಿಮ್ಮಲ್ಲಿ ತುಂಬ ಹೈಲೈಟೆಡ್ ಪ್ಯಾಕೇಜು ಅಥವಾ ತುಂಬ ಜನ ಇಷ್ಟಪಟ್ಟು ಹೋಗುವಂಥ ಪ್ಯಾಕೇಜು ಅಥವಾ ಯಾವಾಗಲೂ ಈ ಪ್ಯಾಕೇಜ್ ಮಾತ್ರ ಎಂಗೇಜ್ಡ್ ಆಗಿರತ್ತೆ ಅಂತ ಯಾವುದಾದ್ರೂ ಇದೆಯಾ? ಯಾವುದು ತುಂಬ ಫೇಮಸ್ ಅಂತ?
ಡೊಮೆಸ್ಟಿಕಲ್ಲಿ ನೋಡೋದಾದರೆ ಕಾಶಿ ಅಯೋಧ್ಯ ಸಂಪೂರ್ಣವಾಗಿ ತಿಂಗಳಲ್ಲಿ 3 ಸಲ 4 ಸಲ ಹೋಗ್ತಾ ಇರುತ್ತೆ. ಕೇರಳ, ಗುಜರಾತ್, ರಾಜಸ್ಥಾನ್ ಇವಾಗೆಲ್ಲ ತುಂಬ ಟ್ರೆಂಡಿಂಗ್ ಆಗಿದೆ. ಮತ್ತು ಇಂಟರ್ನ್ಯಾಷನಲ್ ನೋಡೋದಾದರೆ ಯುರೋಪ್ 3 ಮಂತ್ಸ್ ಒನ್ಸ್ ನಾವು ಬುಕ್ ರೆಡಿ ಇದೆ ಅಂದರೆ ಕಂಪ್ಲೀಟಾಗಿ ಫಿಲ್ ಆಗುವಂಥದ್ದು ಮ್ಯಾಮ್. ತುಂಬಾ ಟ್ರೆಂಡಿಂಗ್ ಆಗಿದೆ. ಇದಲ್ಲದೆ ಬ್ಯಾಂಕಾಕ್ ಪಟಾಯ ತುಂಬ ಲಿಮಿಟೆಡಲ್ಲಿ ಸೀಟ್ಸ್ ಇದ್ರೂ ಮತ್ತೆ ನಾವು ಅರೇಂಜ್ಮೆಂಟ್ ಮಾಡಿ ಡಿಮ್ಯಾಂಡಿಂಗ್ ಆಗಿರುವಂಥ ಪ್ಯಾಕೇಜು. ಸೊ ಯಾವುದೇ ಪ್ಯಾಕೇಜಸ್ ತೊಗೊಂಡ್ರು ಅದರಲ್ಲಿ ನಾವು ಒಂದ್ಸತಿ ಡೇಟ್ ಬಿಟ್ಟಿದ್ದೀವಿ ಅಂದರೆ ಕಸ್ಟಮರ್ಸ್ ಖಂಡಿತವಾಗಿ ಇಷ್ಟಪಟ್ಟು ಎಲ್ಲ ಪ್ಯಾಕೇಜಸಲ್ಲೂ ಬರ್ತಾರೆ. ಸೊ ಯುರೋಪು ಹೀಗೆ ನಡ್ಸ್ಕೊಂಡು ಬರ್ತಾ ಇದ್ದೀವಿ ನಾವು.
ಓಕೆ, ಸೊ ಅಂದರೆ ನೀವು ಒಂದು ಟ್ರಿಪ್ ಪ್ಲ್ಯಾನ್ ಮಾಡುವಾಗ ಕಸ್ಟಮರ್ ನಿಮಗೆ ಫೈನಲೈಸ್ ಆದರು ಅಂತ ಅಂದಾಗ ಅವ್ರನ್ನ ಅಲ್ಲಿಂದ ಟ್ರಿಪ್ ಬಗ್ಗೆ, ಪ್ಯಾಕೇಜ್ ಬಗ್ಗೆ ವಿವರಣೆ ನೀಡೋದ್ರಿಂದ ಒಂದು ಟ್ರಾವೆಲ್ ಕಂಪ್ಲೀಟಾಗಿ ಮುಗಿಸ್ಕೊಂಡು ವಾಪಸ್ ಡ್ರಾಪ್ ಮಾಡೋವರೆಗೂ ಅವ್ರನ್ನ ಯಾವ ಥರ ಟ್ರೀಟ್ ಮಾಡ್ತೀರಾ? ಅಂದರೆ ನಿಮ್ಮಲ್ಲಿ ಏನು ಪ್ಲ್ಯಾನ್ ಮಾಡ್ಕೊಂಡಿರ್ತೀರಾ ಅವರಿಗೆ ಸರ್ವಿಸ್ ಕೊಡುವಂಥ ನಿಟ್ಟಿನಲ್ಲಿ ಅಂತಂದರೆ ಅವ್ರನ್ನ ಕಾಲಲ್ಲಿ ರೆಗ್ಯುಲರ್ ಆಗಿ ವಿಚಾರಿಸುವಂಥದ್ದು, ಆರ್ ವಾಟ್ಸಪ್ ಗ್ರೂಪ್ ಮಾಡಿ ಡೈಲಿ ಡೈಲಿ ಅಪ್ಡೇಟನ್ನು ಕೊಡುವಂಥದ್ದು, ಸೊ ಅವ್ರ ಜೊತೆಗೆ ಕಾಂಟ್ಯಾಕ್ಟ್ ಹೇಗೆ ಮೇಂಟೈನ್ ಮಾಡ್ತೀರಾ ಅಂತ?
ಹೌದು ಮ್ಯಾಮ್, ಇವಾಗ 14 ನೈಟ್ಸ್ 15 ಡೇಸ್ ಅಥವಾ ಲಾಂಗ್ ಡ್ಯೂರೇಷನ್ ಅಂತ ಬಂದಾಗ 3 ಮಂತ್ಸ್ ಮುಂಚಿತವಾಗಿ ಬುಕ್ಕಿಂಗ್ ಮಾಡಿರ್ತಾರೆ. ಯಾವತ್ತೋ ಒಂದು ತಿಂಗಳಲ್ಲಿ ಬುಕ್ ಮಾಡಿಬಿಟ್ಟು ಸುಮ್ಮನೆ ಆಗ್ಬಿಡುವಂಥ ಕಸ್ಟಮರ್ಸ್ ಆಗಿದ್ರು ನಾವು ಆ ಥರ ಇರೋಕ್ಕಾಗೋದಿಲ್ಲ. ಸೊ ಜವಾಬ್ದಾರಿಯುತವಾಗಿ ಅವ್ರಿಗೆ ಟೈಮ್ ಟು ಟೈಮ್ ಯಾವ್ದು 15 ಡೇಸ್ ಒನ್ಸ್ ಅಥವಾ 1 ವೀಕ್ ಒನ್ಸ್ ಅವ್ರನ್ನ ಮಾತಾಡಿಸ್ಕೊಂಡು ವಿಚಾರಿಸ್ಕೊಂಡು ನಮ್ಮ ಅವ್ರದ್ದೇ ಆದಂಥ ವೀಸಾ ಕನ್ಫರ್ಮೇಷನ್ಸ್ಗೆ ಅಥವಾ ಏನಾದರೂ ಕಸ್ಟಮರ್ಸ್ಗೆ ಡೌಟ್ ಇದೆಯಾ ಅಥವಾ ಅವ್ರ ಕಡೆಯಿಂದ ಏನಾದರೂ ಕ್ವಶನ್ಸ್ ನಮಗೆ ರೈಸ್ ಆಗುತ್ತಾ ಅನ್ನೋ ಥರ ವಾಟ್ಸಪ್ ಗ್ರೂಪ್ನ ಕ್ರಿಯೇಟ್ ಮಾಡಿ ಎಲ್ಲ ಮೆಂಬರ್ಸ್ನ ಆ್ಯಡ್ ಮಾಡಿ ಯಾವಾಗ ಅವ್ರಿಗೆ ತುಂಬಾ ಡೌಟು ಅಂತೆಲ್ಲ ಬಂದಾಗ ಕಸ್ಟಮರ್ಸು ನಾವೇ ಕಸ್ಟಮರ್ಸ್ನ ಕಾಲ್ ಮಾಡಿ ಇನ್ಫಾರ್ಮೇಷನ್ನ ಕೊಟ್ಟು ಅವ್ರಿಗೆ ಎಲ್ಲೂ ಅವ್ರಿಗೆ ಇಲ್ಲಿಂದ ಎಲ್ಲೋ ಬಂದ್ಬಿಟ್ಟಿದ್ದೀವಿ ಅಥವಾ ಎಲ್ಲೋ ಬುಕ್ ಮಾಡಿದ್ದೀವಿ ಅನ್ನೋವಂಥ ಸಿಚುಯೇಷನ್ ಖಂಡಿತವಾಗ್ಲೂ ನಾವು ತರಿಸೋದಿಲ್ಲ. ಸೊ ಫಾಲೋಅಪ್ಸ್ ಖಂಡಿತ ಇದ್ದೇ ಇರುತ್ತೆ.
ರೂಮಿಂಗ್ ಕನ್ಫರ್ಮೇಷನ್ಸ್ ಆಗಿರ್ಬೋದು, ಇಮಿಗ್ರೇಷನ್ ಕನ್ಫರ್ಮೇಷನ್ ಆಗಿರ್ಬೋದು, ವೀಸಾ ಕನ್ಫರ್ಮೇಷನ್, ಪ್ರತಿ ಒಂದು ಹಂತ ಹಂತದಲ್ಲೂ ಅವ್ರಿಗೆ ಗೊತ್ತಾಗಬೇಕು ನಾವು ಏನು ಮಾಡ್ತಾ ಇದ್ದೀವಿ. ಒಂದು ಸತಿ ಬುಕ್ ಮಾಡಿ ಬಿಟ್ಬಿಟ್ಟಿದ್ದೀವಿ, ಇನ್ನು ಹೋಗ್ಬೇಕಾದ್ರೆ ನೋಡ್ಕೊಳ್ಳೋಣ ಅಂತ ಸಿಚುಯೇಷನ್ ಅವ್ರಿಗಿರುತ್ತೆ. ಸೊ ನಾವು ಆ ಥರ ಮಾಡೋದಲ್ಲದೆ ಕಂಪ್ಲೀಟ್ ಪ್ರೋಸೆಸ್ ಯಾವ ಥರ ನಡೀತಾ ಇದೆ ಅಂತ ಕಣ್ಮುಂದೆ ಕಸ್ಟಮರ್ಸ್ಗೆ ತಿಳಿಸುವಂಥ ಪ್ರೋಸೆಸ್ ನಡೀತಾ ಇರುತ್ತೆ ಮ್ಯಾಮ್.
ಓಕೆ, ಸೊ ಕೊನೆಯದಾಗಿ RV tours and ಟ್ರಾವೆಲ್ಸ್ನಲ್ಲಿ ಟ್ರಾವೆಲ್ ಮಾಡಬೇಕು ಅಂತ ಬಯಸ್ತಾ ಇರೋರಿಗೆ ಏನು ಹೇಳ್ತೀರಾ? ಕಸ್ಟಮರ್ ಫಸ್ಟ್ ಟೈಮ್ ಬರ್ತಾ ಇದ್ದಾರೆ ಅಥವಾ ಪ್ಯಾಕೇಜ್ ಬಗ್ಗೆ ತಿಳ್ಕೊಬೇಕು ಅಂದ್ಕೊಳ್ತಾ ಇದ್ದಾರೆ, ಅವ್ರಿಗೇನು ಹೇಳ್ತೀರಾ?
ಯಾರೇ RV tours and ಟ್ರಾವೆಲ್ಸ್ನಲ್ಲಿ ಟ್ರಾವೆಲ್ ಮಾಡಬೇಕು ಫಸ್ಟ್ ಟೈಮ್ ಅನ್ನೋರಿಗೆ ದಯವಿಟ್ಟು ಯಾವುದೇ ಥರ ಡಬಲ್ ಮೈಂಡ್ ಇಟ್ಕೋಬೇಡಿ. ಯಾವ ಥರ ಇರುತ್ತೋ, ಅಲ್ಲಿ ಹೋದ್ಮೇಲೆ ಯಾವ ಥರ ಇರುತ್ತೋ ಅಂತ ಖಂಡಿತ ಇಲ್ಲದೆ ನೀವು ಏನು ಅಂದ್ಕೊಂಡಿರ್ತೀರೋ ಅದೇ ಥರ ನಾನು ಹೇಳೋ ಥರನೇ ನಿಮಗೆ ಪ್ಯಾಕೇಜಸ್ ಇರುತ್ತೆ. ಊಟ ತಿಂಡಿ ವಿಷಯದಲ್ಲಾಗಲಿ, ಓಡಾಡೋಕ್ಕೆ AC vehicle ಆಗಲಿ, ಅಥವಾ ರೂಮ್ ವಿಷಯದಲ್ಲಾಗಲಿ, ಎಲ್ಲ ಪ್ರತಿಯೊಂದು ಹೇಳ್ದಂತೆ ನಡ್ಸ್ಕೊಂಡು ಹೋಗ್ತಾ ಇರುವಂಥ ಟ್ರಸ್ಟಿ ವರ್ತ್ ಪ್ಯಾಕೇಜ್ ಯಾವುದಿದೆ ಅಂತ ಹೇಳಿದ್ರೆ ಅದು RV tours and travels ಹೇಳ್ಬೋದು. ದಯವಿಟ್ಟು ಇದೇ ಥರ ನಮಗೆ ಸಪೋರ್ಟ್ ಮಾಡ್ತಾಯಿರಿ. ಎಲ್ಲ ಪ್ಯಾಕೇಜಸ್ನ ತಿಳ್ಕೊಂಡು ಒಂದ್ಸತಿ ಹೋಗಿ ಬರೋದ್ರಲ್ಲಿ ನಿಮಗೂ ಖಂಡಿತ ಒಂದು ಕಾನ್ಫಿಡೆಂಟ್ ಕೂಡ ಬಿಲ್ಡ್ ಆಗುತ್ತೆ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಆರಾಮಾಗಿ ಒಂದು ಟೂರ್ ಮಾಡುವಂಥ ಅನುಭವ ಕೂಡ ಸಿಗುತ್ತೆ.
ಓಕೆ, ಇಷ್ಟೊತ್ತು ಭಾಗಿಯಾಗಿ ಭಾಳಷ್ಟು ವಿಚಾರಗಳ ಬಗ್ಗೆ ತಿಳಿಸ್ಕೊಟ್ರಿ, ಧನ್ಯವಾದಗಳು.
ಧನ್ಯವಾದಗಳು.
ಎಸ್ ವೀಕ್ಷಕರೇ, ಇನ್ನು ನೀವು ಕೂಡ ಯುರೋಪ್, ಲಂಡನ್ ಅಥವಾ ಬೇರೆ ಎಲ್ಲೇ ಟೂರ್ ಪ್ಯಾಕೇಜನ್ನು ಬಯಸ್ತಾ ಇದ್ದೀರಾ ಅಥವಾ ಟ್ರಾವೆಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂದರೆ RV tours and travels ಅವರನ್ನು ನೀವು ನೇರವಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಹೆಚ್ಚಿನ ಮಾಹಿತಿ ಬೇಕಾಗಿದ್ದಲ್ಲಿ TV screen ಮೇಲೆ ಅಡ್ರೆಸ್ ಮತ್ತು ನಂಬರ್ ಬರ್ತಿದೆ, ಅಲ್ಲಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅವರ ಅಡ್ರೆಸ್ ಈ ರೀತಿಯಾಗಿದೆ: RV Tours and Travels Private Limited, number 313, Varsha Arcade, near sub register office, Ballari Road, Bengaluru, Karnataka 562157. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾರೆ TV5, ಇದು ವಾಸ್ತವದ ಪ್ರತಿರೂಪ.